ರಿಟೈರ್ಡ್ ಅಂದ್ರೆ ಅವರ ಏಜಿನ ಮುಖಾಂತರ ರಿಟೈರ್ಡ್, ಡಿಪಾರ್ಟ್ಮೆಂಟ್ ರಿಟೈರ್ಡ್ ಅನ್ನಲ್ಲ.
ಹಾ, ಒಂದ್ ಲೆಟರ್ ಮುಖಾಂತರ ನೀವು ನಿಮ್ಗೆ ಅರವತ್ತು ವರ್ಷ ಆಗೋಗಿದೆ, ನಿಮ್ ಮನೆಗೆ ಹೋಗಿ.
ಹಾ,
ನಾವು ಅವ್ರ ಹತ್ರ ಇವ್ರ ಹತ್ರ ನಮ್ಮ ಆಫೀಸಲ್ಲಿ ಸ್ವಾಮಿ ಬುದ್ಧಿ ಒಂದ್ ನೂರು ಕೊಡಿ ಇನ್ನೂರು ಕೊಡಿ, ಏ ಅವ್ರಿಗೆ ಹೋಗ್ಬಿಟ್ಟು ನಾಲ್ಕು ಸಾವಿರ ರೂಪಾಯಿ ಕೊಟ್ಟು ಸಂಬಳ ಕೊಟ್ಬಿಟ್ರೆ ಅವ್ರು ಉದ್ಧಾರ ಆಗ್ಬಿಡ್ತಾರೆ, ನಮ್ ಕಷ್ಟ ಅಂತ ಹೋಗಿ ಕೇಳ್ಕೊಂಡಾಗ ನಾವು ಕೊಡೋದಷ್ಟೇ ಅಪ್ಪ ನಿಮ್ ಪೋಸ್ಟ್ಗೆ.
ಹ್ಮ್, ಕೋಟೆ ಸರಿ ಇಲ್ಲ ಇವ್ರಿಗೆ.
ಕೋರ್ಟೇ ಸರಿ ಇಲ್ವಂತೆ. ಸತ್ತೋಗಿರೋರ್ಗೆ ಒಂದು ಒಂದ್ ರೂಪಾಯಿ ಕೂಡ ಕೊಡಲ್ಲ. ಆ ಸಾವಿಗೆ ಆ ಆಫೀಸುಗಳಲ್ಲಿ ಆ ಜೊತೆಲಿ ಕೆಲಸ ಮಾಡ ಮಾಡೋ ಅಂತ ತುಂಬಾ ಅನ್ಯಾಯ ಸರ್.
ಹ್ಮ್, ಇವತ್ತು ಕೆ ಪಿ ಟಿ ಸಿ ಎಲ್ನಲ್ಲಿ ಅಪಾಯಿಂಟ್ ಆದಂಥ ಮತ್ತು ಎಲ್ಲ ಐದು ಎಸ್ಕಾಂಗಳಲ್ಲಿ ಅಪಾಯಿಂಟ್ ಆಗಿ ಅಗ್ರಶ್ರೇಣಿಯ ಸ್ಥಾನಮಾನದಲ್ಲಿರುವಂತಹ ಪ್ರತಿಯೊಬ್ಬ ಅಧಿಕಾರಿ ಅಥವಾ ಉನ್ನತ ಮಟ್ಟದಲ್ಲಿ ಕೂತಿರುವಂತಹ ಎಂ ಡಿ ಡಿ ಟಿ ಲೆವೆಲಿನ ಅಧಿಕಾರಿಗಳು ತಮ್ಮ ಆತ್ಮ ವಿಮರ್ಶೆ ಮಾಡ್ಕೋಬೇಕು. ಇವತ್ತು ಯಾಕೆ ಹೇಳ್ತಾ ಇದ್ದೀನಿ ಗೊತ್ತಾ? ಇವತ್ತು ನಮ್ಮ ಕಚೇರಿಗಳು ಅಂದ್ರೆ ಸರ್ಕಾರಿ ಕಚೇರಿಗಳಾಗಿರ್ಬೋದು, K P T C L ಕಚೇರಿಗಳಾಗಿರ್ಬೋದು ಅಥವಾ ಎಸ್ಕಾಂಗಳ ಕಚೇರಿಗಳನ್ನ ಶುಚಿ ಮಾಡ್ತಾ ಇರೋದು ಇವತ್ತು ಸಫಾಯಿ ಕರ್ಮಚಾರಿಗಳು. ಸಫಾಯಿ ಕರ್ಮಚಾರಿಗಳು ತಮ್ಮ ಪ್ರತಿಯೊಂದನ್ನು ಬದಿಗಿಟ್ಟು ಇವತ್ತು ಈ ಅಧಿಕಾರಿಗಳು ಅಥವಾ ಸಾರ್ವಜನಿಕರು ಮಾಡಿ ಹೋದಂಥ ಮಲ ಮೂತ್ರಗಳನ್ನು ಸ್ವಚ್ಛ ಮಾಡಿ ಅಥವಾ ಕಚೇರಿಯ ಒಳಗೆ ಮತ್ತು ಹೊರಗೆ ಕಸಗೂಡಿಸಿ ಶುಚಿಯಾಗಿಡುವಂತಹ ಇವರು ಒಂದು ರೀತಿಯ ಶುಭ್ರ ಅಂದ್ರೆ ನಮ್ಮನ್ನು ಶುಭ್ರವಾಗಿಡುವಂತಹ ಒಂದು ದೈವತಾ ಪುರುಷರು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅಂಥವರಿಗೆ ಇಂದು K P T C L ಮತ್ತು ಎಸ್ಕಾಂಗಳಿಂದ ಅನ್ಯಾಯ ಆಗಿದೆ ಅಂತ ನಿರಂತರ ಕರೆಗಳು ನಮ್ಮ ವಿದ್ಯುತ್ ವಾಣಿಗೆ ಬರ್ತಾ ಇತ್ತು. ಅದರದೇ ಒಂದು ಭಾಗವಾಗಿ ಇವತ್ತು ನಾವು ಬಂಗಾರಪೇಟೆಗೆ ಬಂದಿದ್ದೀವಿ. ಬಂಗಾರಪೇಟೆಯಲ್ಲಿ ಸುರೇಶ್ ಅನ್ನುವ ಒಬ್ಬ ಸಫಾಯಿ ಕರ್ಮಚಾರಿ ಕಳೆದ ಇಪ್ಪತ್ತೆರಡು ವರ್ಷಗಳಿಂದ ನಿರಂತರವಾಗಿ ದುಡಿದಿದ್ದಾರೆ ಮತ್ತು ಅವರ ತಾಯಿಯೂ ಸಹ ಅರವತ್ತಾರು ವರ್ಷಗಳ ಅವರ ವಯಸ್ಸಿನವರೆಗೂ ದುಡಿದು ಇವತ್ತು ಮಡಿದಿದ್ದಾರೆ. ಈ ರೀತಿಯ ಒಂದು ದುರಂತ ಕಥೆನ ಕೇಳೋದಕ್ಕೆ ಮತ್ತು ಅವರ ಮನೆ ಮನೆಯ ಪರಿಸ್ಥಿತಿನ ನೋಡೋದಕ್ಕೆ ನೇರವಾಗಿ ಅವರ ಮನೆಗೆ ಬಂದಿದ್ದೀವಿ. ಅವರ ಒಂದು ಏನು ಬಂಗಾರಪೇಟೆಯ ಮನೇಲಿದ್ದೀವಿ ಇವಾಗ. ಸುರೇಶ್ ಅವ್ರನ್ನ ಮಾತಾಡ್ಸೋಣ. Suresh sir, Suresh sir
Sir ಯಾರು ಸರ್?
ನಮಸ್ತೆ.
ನಮಸ್ಕಾರ ಸರ್.
ನಮಸ್ಕಾರ ಸುರೇಶ್ ಅವರೇ, ಹೇಗಿದ್ದೀರಿ?
ನಮಸ್ಕಾರ ಸ್ವಾಮಿ. ನಮ್ಮ ಪರಿಸ್ಥಿತಿ ದೇವ್ರೇ ಭಗವಂತನೇ ಇಲ್ಲ ಸ್ವಾಮಿ ನಮ್ಮ ಪರಿಸ್ಥಿತಿ ಕೇಳೋರು.
ಹೇಗೆ, ಏನಾಯ್ತು?
ಯಾಕಂದ್ರೆ ಒಂದ್ ಮೂವತ್ತು ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೀವಿ ಸರ್ ನಾವು ಈ ಇದರಲ್ಲಿ.
ಎಲ್ಲಿ ಕೆಲಸ ಮಾಡ್ತಾ ಇದ್ದೀರಿ?
ಇಲ್ಲಿ ನಾವು Bethamangala K G F division, Bethamangala sub division ಅಲ್ಲಿ ಮಾಡ್ತಾ ಇದ್ದೀವಿ ಸರ್.
ಹ್ಮ್,
ಕುತ್ಕೊಳ್ಳಿ ಸ್ವಾಮಿ, ಕೂತ್ಕೊಳ್ಳಿ ಸ್ವಾಮಿ.
ಬನ್ನಿ ಬನ್ನಿ ಬನ್ನಿ, ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ.
ಹ್ಮ್ ಏನ್ ಏನ್ ಕೆಲಸ ಮಾಡ್ತಿರೋದೇನ್ ನೀವು?
ನಾವು ಸ್ಕ್ಯಾವೆಂಜರ್ ಕೆಲಸ ಸ್ವಾಮಿ.
ಸರಿ,
ಸ್ಕ್ಯಾವೆಂಜರ್ ಕೆಲಸ ಮಾಡ್ತಾ ಇದ್ದೀವಿ. ಇನ್ನು ಬೇರೆ ಅದು ಬಿಟ್ಟು ಕೂಡ ನಮ್ಮ ಅಧಿಕಾರಿಗಳು ಹೇಳ್ದಿದ್ದ ಕೆಲಸಗಳು ಆಫೀಸಿ ಆಫೀಸ್ ಟೇಬಲ್ ಒರೆಸೋದು,
ಆಕ್ಚುಲಿ ನಿಮ್ಮನ್ನ ತಗೊಂಡಿರೋದು ಏನ್ ಕೆಲ್ಸಕ್ಕೆ?
ಸೂಚಿಗಾರ ಅಂತ ತಗೊಂಡಿದ್ದಾರೆ ಸ್ವಾಮಿ.
ಶುಚಿಗಾರರು ಅಂತ ತಗೊಂಡಿದ್ದಾರೆ.
ಸೂಚಿಗಾರರು ಅಂತ ತಗೊಂಡಿದ್ದಾರೆ.
ಯಾವಾಗ ನಿಮ್ಮನ್ನ ತಗೊಂಡಿದ್ದು?
ಒಂದು ಹನ್ನೆರಡು ಸಾವಿರದ ಒಂಬೈನೂರ ತೊಂಬತ್ತಾರು ಸ್ವಾಮಿ.
ಸಾವಿರದ ಒಂಬೈನೂರ ತೊಂಬತ್ತಾರು.
ಹ್ಞೂ ಸ್ವಾಮಿ.
ಅಲ್ಲಿಗೆ ಸುಮಾರು ಆ ಇಪ್ಪತ್ತೆಂಟು ವರ್ಷ ಆಗೋಯ್ತು ನೀವು ಬಂದು ಇಲಾಖೆಗೆ ಬಂದು, ಕನಿಷ್ಠ ಇಪ್ಪತ್ತೆಂಟು ವರ್ಷ.
ಹೌದು ಸ್ವಾಮಿ. ಹೌದು ಸ್ವಾಮಿ. ಹೌದು ಸ್ವಾಮಿ.
ಹಾ ಸರಿ
ಆ ದಾಖಲೆ ಎಲ್ಲ ಇದೆ ಸ್ವಾಮಿ, ಕೆಲ್ಸಕ್ಕೆ ಸೇರಿರೋದೆಲ್ಲ ದಾಖಲೆ ಇದೆ.
ಸರಿ, ಪರ್ಮನೆಂಟ್ ಆಗಿಲ್ವಾ? ಇಪ್ಪತ್ತೆಂಟು ವರ್ಷ ಆಯ್ತು, ಈ ಒಂದು ಕನಿಷ್ಠ ಒಂದು ಇಪ್ಪತ್ತೈದು ವರ್ಷನೇ ಇಟ್ಕೊಳ್ಳೋಣ, ಪರ್ಮನೆಂಟ್ ಆಗಿಲ್ಲ.
ಹ್ಞೂ ಸ್ವಾಮಿ. ಸ್ವಾಮಿ, ನಾವು ಕೇಳ್ತಾ ಇರ್ತೀವಿ ನಮ್ಮ ಕಷ್ಟ ಅಂತ. ನಾವು ಎಷ್ಟು ಸಾರಿ ಎಷ್ಟು ಅರ್ಜಿಗಳು ಕೊಟ್ರೇನು ನಮ್ಗೆ ಏನು ಉಪಯೋಗ ಇಲ್ಲ ಸ್ವಾಮಿ.
ಹ್ಮ್ ಇವಾಗ ಇದು ನಿಮ್ ಸಂಬಳ ಎಷ್ಟು ಕೊಡ್ತಾ ಇದಾರೆ?
ಹದಿನಾರು ಸಾವಿರದ ಮುನ್ನೂರ ಎಪ್ಪತ್ತು ರೂಪಾಯಿ ಕೊಡ್ತಾ ಇದ್ದಾರೆ ಸ್ವಾಮಿ. ಅದು ಒಂದು ನಾಲ್ಕು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕೊಟ್ಟಿರೋ ಸ್ವಾಮಿ.
ಹ್ಮ್
ಮೊದಲು ಯಾವುದೋ ಪೇ ಸ್ಕೇಲ್ ಆಯ್ತಂತೆ, ಅದೆಷ್ಟು ಎಷ್ಟನೇದೋ ನನ್ಗೆ ಗೊತ್ತಿಲ್ಲ. ಅದು ಆ ಪೇ ಸ್ಕೇಲ್ ಪ್ರಕಾರವಾಗಿ ಏನೋ ನಮ್ಮ ರಾಜ್ಯ ಸಫಾಯಿ ಕರ್ಮಚಾರಿ ಆಯೋಗದಿಂದ ಬಂದು ಜಗದೀಶ್ ಹಿರೇಮಣಿ ಅಂತ ಅವರು ಸೌತ್ ಇಂಡಿಯಾ ಸದಸ್ಯರಾಗಿದ್ದರು, ಸೌತ್ ಇಂಡಿಯಾಗೆ ಸದಸ್ಯರಾಗಿದ್ದರು.
ಹ್ಮ್ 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 ಹ್ಮ್
ಅವ್ರ ಹತ್ರ ಹೋಗಿ ನಮ್ಮ ಯಾರೋ ನಮ್ಮ ಬೆಂಗಳೂರು ನಾರಾಯಣಿ ಅವರು ಅಂತ ಹೋಗ್ಬಿಟ್ಟು ಅವರು ಅವ್ರನ್ನ ಪರಿಚಯ ಮಾಡಿಸ್ಕೊಂಡು ಅವ್ರನ್ನ ಕರ್ಕೊಂಡ್ಬಂದು ನಮ್ಮ ಬೋರ್ಡ್ ಆಫೀಸಲ್ಲಿ ಕಾವೇರಿ ಭವನಲ್ಲಿ ಬಿಟ್ಟು ಅವರು ಸ್ವಲ್ಪ ನಮ್ಮ ಕಷ್ಟ ಸುಖ ಎಲ್ಲ ಎತ್ತಿ ಹೇಳಿ, ಏ ಇಂಥ ಕ ಇಂಥ ಕೆಲಸಗಾರರಿಗೆ ಫಸ್ಟು ಅನುಕೂಲ ಮಾಡ್ರಿ ಅಂತ ಹೇಳ್ಬಿಟ್ಟು ಆ ಇದ್ಯಾವುದೋ ಅದು ಯಾವ ವೇತನನ ನಮ್ಗೆ ಗೊತ್ತಿಲ್ಲ ಸ್ವಾಮಿ.
ಹ್ಮ್ ಹ್ಮ್ ಹ್ಮ್
ಹದಿನಾರು ಸಾವಿರದ ಮುನ್ನೂರ ಎಪ್ಪತ್ತು ಲಾಸ್ಟ್ ಪೇ ಪೇಮೆಂಟ್ ಯಾವ್ದಿದೆ ಈ ಬೋರ್ಡಲ್ಲಿ, ಅದನ್ನ ಇವ್ರಿಗೆ ಕೊಡಿ ಅಂತ ಹೇಳ್ಬಿಟ್ಟು ಅದಕ್ಕೂ ಅವ್ರೇನೋ
ಹ್ಮ್ ಪ್ರಾರಂಭದ ವೇತನನ ಕೊಡಿ ಅನ್ನೋ ತರ ನಿಮ್ಗೆ ಹದಿನಾರು ಸಾವಿರದ ಚಿಲ್ಲರೆ ಏನೋ ಒಂದು ಪೇಮೆಂಟ್ ನ ಫಿಕ್ಸ್ ಮಾಡಿದ್ರು, ಮೂಲ ವೇತನ.
ಹಾ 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 ಅದು ಮೂಲ ವೇತನ ಅಂತ ನಮ್ಗೆ ಕೊಡ್ಸೋದು ಸ್ವಾಮಿ. ಆ ಮೂಲ ವೇತನ ಅದೇ ಅದೇ ವೇತನನೇ ನಮ್ಗೆ ವರ್ಷಕ್ಕೂ ಜಾಸ್ತಿನೇ ಜಾಸ್ತಿ ಅನ್ನೋ ಮಾತೇ ಇಲ್ಲ ಸ್ವಾಮಿ.
ಹಾ ಹಾ ನೀನ್ ಮತ್ತೆ ಜಾಸ್ತಿ ಕಮ್ಮಿ ಆಗಿಲ್ಲ. ಹದಿನಾರು ಸಾವಿರದ ಮುನ್ನೂರ
ಹಾ ಮುನ್ನೂರ ಎಪ್ಪತ್ತು ರೂಪಾಯಿ ಸ್ವಾಮಿ.
ಹದಿನಾರು ಸಾವಿರದ ಮುನ್ನೂರ ಎಪ್ಪತ್ತು. ಎಷ್ಟು ಜನ ಇದ್ದೀರಿ ನೀವು ಮನೆಯಲ್ಲಿ?
ನಮ್ಮ ಮನೆಯಲ್ಲಿ ಆರು ಜನ ಇದೀವಿ ಸ್ವಾಮಿ.
ಯಾರ್ಯಾರು?
ನಾನು, ನನ್ನ ಹೆಂಡತಿ, ನನ್ನ ಮಕ್ಕಳು, ನನ್ನ ಹೆಂಡತಿ, ಇನ್ನು ನಮ್ಮ ಅತ್ತೆ ಮಾವ.
ಹ್ಮ್
ಅವ್ರಿಗೂ ಇಬ್ರು ಮಕ್ಕಳು ಸತ್ತೋಗಿದ್ದಾರೆ.
ಹ್ಮ್
ಅವರು ಅವಾಗ ಅವಾಗ ಬರ್ತಾ ಇರ್ತಾರೆ.
ಅವರು ನೀವು ನೀವೇ ನೋಡ್ಕತ್ತೀರ?
ಅವರು ನಾವೇ ನೋಡ್ಕೊಬೇಕು ಸ್ವಾಮಿ. ಇನ್ನು ಮಗಳು, ನಮ್ಮ ತಂದೆ ತಾಯಿಗಳಿಲ್ಲ ಸ್ವಾಮಿ, ಸತ್ತೋದ್ರು ಸತ್ತೋದ್ರು.
ಸರಿ, ನಿಮ್ ತಂದೆ ತಾಯಿಗಳು? ಹಾ, ನಿಮ್ ತಂದೆ ಏನ್ ಕೆಲಸ ಮಾಡ್ತಾ ಇದ್ರು?
ನಮ್ಮ ತಂದೆ ಹೂವಿನ ವ್ಯಾಪಾರ ಮಾಡ್ತಾ ಇದ್ರು ಸ್ವಾಮಿ.
ತಾಯಿ
ತಾಯಿ ನಾವು ಇದೇ ಇದೇ ಕೆಲಸದಲ್ಲೇ ಇದ್ಕೊಂಡು ಮೂವತ್ತು ಮೂವತ್ತು ವರ್ಷದ ಮೇಲೇನೆ ಅವರು ಸರ್ವಿಸ್ ಮಾಡಿ ಸತ್ತೋದ್ರು ಸ್ವಾಮಿ.
ಅವರು ಅವರು ಇಲಾಖೆಯಲ್ಲೇ ಇದ್ರಾ?
ಅವರು ಇಲಾಖೆಯಲ್ಲೇ ಇದ್ರು ಸ್ವಾಮಿ, ಕೆ ಇ ಬಿ ಇದ್ದಾಗ ಸ್ವಾಮಿ.
ಕೆ ಇ ಬಿ ಇದ್ದಾಗಿದ್ರು ಅವರು. ಅವ್ರೇನ್ ಕೆಲಸ ಮಾಡ್ತಾ ಇದ್ರು?
ಅವರು ಇದೇ ಕೆಲಸ ಸ್ವಾಮಿ.
ಸಫಾಯಿ ಕರ್ಮಚಾರಿನೇ.
ಹೌದು ಸ್ವಾಮಿ.
ಅವ್ರಿಗೆ ಎಷ್ಟು ಕೊಡ್ತಿದ್ರು ಸಂಬಳ?
ಅವ್ರಿಗೆ ಅವ್ರಿಗೂ ಸೇಮ್ ಸಂಬಳ ಕೊಡ್ತಾ ಇದ್ರು ಸ್ವಾಮಿ. ಅವ್ರು ಆರೇ ತಿಂಗ್ಳಿ ಸಂಬಳ ಮುನ್ನೂರ ಎಪ್ಪತ್ತು ತಗೊಂಡಿದ್ದು, ಹದಿನಾರು ಸಾವಿರದ ಮುನ್ನೂರ ಎಪ್ಪತ್ತು ತಗೊಂಡಿದ್ದು.
ಹದಿನಾರು ಸಾವಿರದ ಮುನ್ನೂರ ಎಪ್ಪತ್ತು. ತೀರೋಗ್ಬಿಟ್ರು.
ತೀರೋಗ್ಬಿಟ್ರು ಸ್ವಾಮಿ.
ಸರಿ,
ಅವ್ರು ತೀರೋದ್ಮೇಲೆ ಅವರು ಅವರು ಇಷ್ಟು ವರ್ಷ ಸೇವೆ ಮಾಡಿರೋದಕ್ಕೂ ಯಾವುದೋ ಒಂದು ಕಂಪನಿ ಕಡೆಯಿಂದ ಯಾವುದೋ ಒಂದು ರೂಪಾಯಿ ಕೂಡ ಬಂದಿಲ್ಲ.
ಎಷ್ಟು ವಯಸ್ಸಾಗಿತ್ತು ತೀರೋದಾಗ?
ತೀರೋದಾಗ ಸಾವಿರದ ಒಂಬೈನೂರ ಐವತ್ತಾರು ಅವ್ರದ್ದು date of birth Swami.
Hmm ಹ್ಮ್ ಹ್ಮ್
T C ಇದೆ ಅವ್ರದ್ದು, ಓದಿರೋ ಟಿ ಸಿ ಇದೆ. ಸಾವಿರದ ಒಂಬೈನೂರ ಅರವತ್ತಾರು.
ರಿಟೈರ್ಡ್ ಅಂದ್ರೆ ಅವರ ಏಜಿನ ಮುಖಾಂತರ ರಿಟೈರ್ಡ್, ಡಿಪಾರ್ಟ್ಮೆಂಟ್ ರಿಟೈರ್ಡ್ ಅನ್ನಲ್ಲ.
ಹಾ ಒಂದು ಲೆಟರ್ ಮುಖಾಂತರ ನೀವು ನಿಮ್ಗೆ ಅರವತ್ತು ವರ್ಷ ಆಗೋಗಿದೆ, ನಿಮ್ಮ ಮನೆಗೆ ಹೋಗಿ ನೀವು ಅಷ್ಟು ಕೊಟ್ಟಿದ್ದಾರೆ ಸ್ವಾಮಿ.
ಹಾ ಹಾ ಅದನ್ನ ಲೆಟರ್ ಕೊಟ್ಟಿದ್ದಾರೆ ಯಾರೋ ಆ ಸಬ್ ಡಿವಿಷನ್ ಅವರೋ ಈ ಯಾರೋ ಒಂದು ಲೆಟರ್ ಕೊಟ್ಟಿದ್ದಾರೆ.
ಡಿವಿಷನ್ ಕಡೆಯಿಂದ ಲೆಟರ್ ಇಲ್ಲ ಸ್ವಾಮಿ.
ಪರ್ಮನೆಂಟ್ ಏನಾಗಿದ್ದಿಲ್ಲ ಅವ್ರಿಗೆ. ಹಾ ಅವರು ಅರವತ್ತು ವರ್ಷಕ್ಕೆ ರಿಟೈರ್ಡ್ ಆದ್ಮೇಲೆ ಏನಾಯ್ತು?
ರಿಟೈರ್ಡ್ ಆದ್ಮೇಲೆ ಅಷ್ಟೇ, ನೀವು ನಿಮ್ದು ಮುಗೀತು, ಮತ್ತೆ ನೀವು ಬರಂಗಿಲ್ಲ, ನಿಮ್ಗೆ ವಯಸ್ಸಾಗ್ಬಿಟ್ಟಿದೆ ಇದೋಗಿ.
ಹ್ಮ್
ಸ್ವಾಮಿ ನಾನು ಇಷ್ಟು ವರ್ಷ ಮಾಡಿದ್, ನಮ್ಮ ತಾಯಿ ಜೊತೆಲಿ ನಾನು ಹೋಗಿದ್ದೆ ಸ್ವಾಮಿ, ಇಷ್ಟು ವರ್ಷ ಮಾಡಿದ್ದಾರೆ, ಏನಾದ್ರು ಕಂಪನಿ ಕಡೆಯಿಂದ ಏನಾದ್ರು ಸೌಲ ಸೌಕರ್ಯ ಸೌಲಭ್ಯ ಏನಾದ್ರು ಇದ್ರೆ ಕೊಡಿ, ಇಷ್ಟು ನಾವು ಕೆಲಸ ಪಟ್ಟಿದೀವಿ.
ಹ್ಮ್ ಹ್ಮ್
ಆ ಟೈಮಲ್ಲಿ ಅವ್ರು ಹಾಸ್ಪಿಟ್ಲಲ್ಲಿ ಇದ್ರು ಸ್ವಾಮಿ.
ಹ್ಮ್ ಅಮ್ಮ
ಅಮ್ಮ ಸಿಕ್ಕಾಗಿ ಗಾಂಗ್ರೀನ್ ಆಗ್ಬಿಟ್ಟಿತ್ತು ಕಾಲ್ಗೆ.
ಅಯ್ಯೋ ಹಾ
ಆ ಹಾಸ್ಪಿಟ್ಲ್ಗೆ ಅಲ್ಲಿ ಇಲ್ಲಿ ಇದು ನಿಮ್ಹಾನ್ಸು, ವಿಕ್ಟೋರಿಯಾ, ಈ Kolar S N R hospital, ಇಂಥ ಕಡೆ ಎಲ್ಲ ತಿರ್ಗಾಡಿ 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 ಅವ್ರಿಗೆ ಒಂದು ಇ ಎಸ್ ಐ ಕಾರ್ಡ್ ಕೂಡ ಇರಲಿಲ್ಲ ಸ್ವಾಮಿ.
ಹ್ಮ್ ಹ್ಮ್
ಇ ಎಸ್ ಐ ಆಗ್ಬೇಕು ಅಂತ ಹೇಳ್ಬಿಟ್ಟು ಎರಡ್ ಸಾವಿರದ ಹದಿನೇಳರಲ್ಲಿ ಕೆ ಪಿ ಟಿ ಸಿ ಎಲ್ ಇಂದ ಬೆಸ್ಕಾಂಗೆ ಡೈರೆಕ್ಷನ್ ಕೊಟ್ಟಿದ್ದಾರೆ. ಅದನ್ನು ಕೂಡ ಅವ್ರಿಗೆ ಇದ್ ಮಾಡಿಲ್ಲ. ಅವರು ಅದೇ ನೋವಲ್ಲೇ ಅವರು ಸತ್ತೋದ್ರು. ನಾವು ಅವ್ರ ಹತ್ರ ಇವ್ರ ಹತ್ರ ನಮ್ಮ ಆಫೀಸಲ್ಲಿ ಸ್ವಾಮಿ ಬುದ್ಧಿ ಒಂದ್ ನೂರು ಕೊಡಿ, ಇನ್ನೂರು ಕೊಡಿ, ಒಂದ್ ಐನೂರು ರೂಪಾಯಿ ಸಾವಿರ ರೂಪಾಯಿ ಸಹಾಯ ಮಾಡಿ ಸಾಲ ಸೋಲ ಮಾಡಿ ಮಾಡಿದ್ದೀವಿ ಸ್ವಾಮಿ.
ಸಾಲ ಸೋಲ ಮಾಡಿ ತಾಯಿಗೆ ಹಾಸ್ಪಿಟಲ್ ಖರ್ಚು ಮಾಡಿದೀರಾ. ಸರಿ, ಆಯ್ತು. ನೀವು ಇವಾಗ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಒಂದು bescom ನಲ್ಲಿ ಕೆಲಸ ಮಾಡ್ತಾ ಇದ್ದೀರಲ್ವಾ?
ಹೌದು ಸ್ವಾಮಿ. ಇವಾಗ
bescom ಅಲ್ಲಿ ಕೆಲಸ ಮಾಡ್ತಾ ಇದ್ದೀರಾ, ಹದಿನಾರು ಸಾವಿರದ ಮುನ್ನೂರ ಎಪ್ಪತ್ತು ರೂಪಾಯಿ ಸಂಬಳ ಪಡಿತಾ ಇದ್ದೀರಾ. ಇವತ್ತಿನವರೆಗೂ ಬೇರೆ ಸೌಲಭ್ಯಗಳಿಲ್ಲ. ಇವಾಗ ನಿಮ್ ಡಿಮ್ಯಾಂಡ್ ಏನು?
ನಮ್ ಡಿಮ್ಯಾಂಡ್ ಏನಿಲ್ಲ ಸ್ವಾಮಿ, ಕಾಯಂ ಆಗ್ಬೇಕು ಅಂತ ಹೈಕೋರ್ಟ್ ಅಲ್ಲಿ ಈ ಫಸ್ಟ್ ಪರಿಶಿಷ್ಟ ಜಾತಿ ಪರಿಶಿಷ್ಟ ಬುಡಕಟ್ಟುಗಳ ಆಯೋಗದಲ್ಲಿ ನಮ್ಮ ಅವರು ನಮ್ಮ ನಾಯಕರಾಗಿ ಅವರು ಅವಾಗಿಂದ ನಮ್ಮನ್ನ ನಡ್ಸ್ಕೊಂಡ್ ಬಂದಿದ್ರು. ಅವರು ಅವ್ರ ಮುಖಾಂತರ ಪರಿಶಿಷ್ಟ ಜಾತಿ ಪರಿಶಿಷ್ಟ ಬುಡಕಟ್ಟುಗಳ ಆಯೋಗಕ್ಕೆ ಹೋಗಿ ಅಲ್ಲಿ ಒಂದು ರೀಟ್ ಹಾಕಿದ್ರು ಸ್ವಾಮಿ ಅವರೇ. ಆ ರೀಟ್ ಹಾಕಿದಾಗ ನಮ್ಗೆ ಅವಾಗ ಐದ್ ಸಾವಿರ ರೂಪಾಯಿ ಸಂಬಳ, ಅಲ್ಲೇ ಐದು ಸಾವಿರ, ಏಳುವರೆ ಸಾವಿರ, ಅಲ್ಲೇ ಹತ್ತು ಸಾವಿರ ರೂಪಾಯಿ ಆಯ್ತು ಸಂಬಳ.
ಹ್ಮ್
ಅಲ್ಲಿಂದ ಆಚೆಗೆ ಅಲ್ಲಿಂದ ಆಚೆಗೆ ಯಾವಾಗ್ಲೂ ಆಗಲ್ಲ ಸ್ವಾಮಿ. ಯಾವಾಗ್ಲೂ ಅವ್ರು ತೀರ್ದಾಗ ಏನಾದ್ರು ಸ್ವಾಮಿ ನನ್ ಕಷ್ಟ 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 ಅಂತ ಕೇಳ್ಕೊಂಡಾಗ ಹೊಟ್ಟೆ ಹೊಡ್ಕೊಂಡಾಗ ಅವ್ರಿಗೇನೋ ಸಾವಿರ ಐನೂರ ಜಾಸ್ತಿ ಮಾಡೋದು ಅಷ್ಟೇ ಅವ್ರು. ಏ ಅದು ಕೂಡ ಜಾಸ್ತಿ ರೀ ಅವ್ರು. ಏ ಒಂದ್ ಅವರ್ ಎರಡ್ ಅವರ್ ಕೆಲಸ ರೀ ಅದು, ಮೂರ್ ಅವರ್ ಕೆಲಸ ರೀ ಅಂತಾರೆ.
ಹ್ಮ್ ಹ್ಮ್
ಇಲ್ಲಿ ನಮ್ಮ ಆಫೀಸ್ಗಳಲ್ಲಿ ನಿನ್ಗೆ ಹದಿನಾರು ಸಾವಿರದ ಮುನ್ನೂರ ಎಪ್ಪತ್ತು ಸಂಬಳ ಕೊಡ್ತಾ ಇರೋದು.
ಹ್ಮ್
ಸಾವಿರದ ಒಂಬೈನೂರ ತೊಂಬ ತೊಂಬತ್ತೊಂಬತ್ತು ಇಸ್ವಿಯಲ್ಲಿ ತೊಂಬತ್ತೊಂಬತ್ತನೇ ಇಸ್ವಿಯಲ್ಲಿ ಒಂದು ಆದೇಶ ಆಗಿದೆ ಸ್ವಾಮಿ, ಹೆಚ್ಚು ವೇಳೆ ಕೆಲಸ ಮಾಡಿ ಇವ್ರಿಗೆ ಎರಡ್ ಸಾವಿರ ರೂಪಾಯಿ ಸಂಬಳ ಕೊಟ್ರು ಅವಾಗ ನಮ್ಗೆ.
ಹ್ಮ್
ಐದ್ನೂರು ರೂಪಾಯಿಂದ ಎರಡ್ ಸಾವಿರ ರೂಪಾಯಿ ಸಂಬಳ ಮಾಡುವಾಗ ಏನ್
ಹ್ಮ್ ಸಾವಿರದ ಒಂಬೈನೂರ ಎಪ್ಪತ್ತು ರೂಪಾಯಿ ಸಂಬಳ, ಎರಡ್ ಸಾವಿರ ಇಲ್ಲ ನಿಮಗೆ ಕೊಟ್ಟಿದ್ರು ಎರಡ್ ಸಾವಿರ ಕೊಟ್ಟಿದ್ರಾ?
ಇಲ್ಲ ನಮ್ಗೆ ಎರಡ್ ಸಾವಿರ ರೌಂಡ್ ಫಿಗರ್ ಸ್ವಾಮಿ. ಹ್ಮ್ ಹ್ಮ್ ಎರಡ್ ಸಾವಿರ ಸಂಬಳ ಆಗುವಾಗ ಒಂದು ಅಗ್ರಿಮೆಂಟ್ ಆಗಿತ್ತು.
ಸರಿ, ಆಯ್ತು. ಹ್ಮ್
ನ್ಯಾಷನಲ್ ಸಫಾಯಿ ಕರ್ಮಚಾರಿ ಆಯೋಗದ ಅಧ್ಯಕ್ಷರು ಬಂದು ಮುನಿಯಪ್ಪ, ಕೆ ಎಂ ಮುನಿಯಪ್ಪ ಅಂತ ಅವ್ರು ಬಂದು ನಮ್ಗೆ ಇವ್ರು ಕಾಯಂ ಆಗ್ಬೇಕು.
ಹ್ಮ್ ಹ್ಮ್ ಹ್ಮ್
ಅವಾಗ್ಲೇ ನಮ್ದು ಸುಮಾರು ಹತ್ತು ವರ್ಷಗಳ ಮೇಲ್ಪಟ್ಟವರೆಲ್ಲ ಇದ್ರು, ನಮ್ಗಿಂತ ಹಿರಿಯರೆಲ್ಲ ಇದ್ರು, ನಮ್ ತಾಯಿಯವ್ರ ತರ.
ಹ್ಮ್ ಹ್ಮ್ ಹ್ಮ್
ಅವರೆಲ್ಲ ಹೋಗಿ ಅವ್ರು ಯಾರೋ ನಿಮ್ಮಂತ ಅವ್ರ ಕೈಯ ಕಾಲ ಹಿಡ್ಕೊಂಡು ಹೋಗ್ಬಿಟ್ಟು ಸ್ವಾಮಿ ಬುದ್ಧಿ ನಮ್ಗೆ ಒಳ್ಳೇದ್ ಮಾಡಪ್ಪ, ನಮ್ಗೆ ಈ ತರ ಕಷ್ಟ ಇದೆ. ಅವ್ರಿಗೆ ಎದ್ದು ಬಿದ್ದು ಡೆಲ್ಲಿವರೆಗೂ ಹೋಗಿ ಅವ್ರನ್ನ ಕರ್ಕೊಂಡ್ ಬಂದು ಇಲ್ಲಿ ಬಿಟ್ಟಿದ್ದಕ್ಕೋಸ್ಕರ ಅಲ್ಲಿ ಚೇರ್ಮನ್ ಕೆ ಪಿ ಸಿಂಗ್ ಸಾಹೇಬ್ರು ಇದ್ರಲ್ಲಿ ಫಸ್ಟ್ ನೈನ್ಟಿ ನೈನ್ ಅಲ್ಲಿ.
ಹ್ಮ್ ಹ್ಮ್
ಅವ್ರನ್ನ ಹಿಡ್ಕೊಂಡೋಗಿ ನಮ್ ಕಷ್ಟಗಳೆಲ್ಲ ಅವ್ರಿಗೆ ಹೇಳಿ ಹೇಳಿ ಆದ್ಮೇಲೆ ನಾಲ್ಕ್ ಸಾವಿರ ಕೊಡ್ಬೇಕು ಸಂಬಳ.
ಹ್ಮ್
ಏ ಅವ್ರಿಗೆ ಹೋಗ್ಬಿಟ್ಟು ನಾಲ್ಕ್ ಸಾವಿರ ರೂಪಾಯಿ ಕೊಟ್ಟು ಸಂಬಳ ಕೊಟ್ಬಿಟ್ರೆ ಅವ್ರು ಉದ್ಧಾರ ಆಗ್ಬಿಡ್ತಾರೆ, ಅವ್ರು ಉದ್ಧಾರ ಆಗ್ಬಿಡ್ತಾರೆ, ಅವ್ರು ಚೆನ್ನಾಗ್ ಆಗ್ಬಿಡ್ತಾರೆ, ಅವ್ರ ಕಷ್ಟಗಳೇ ಇರಲ್ಲ ಹಿಂಗೇಳಿ ಅವರು ಇದು ಮಾಡಿದ್ರು.
ಹ್ಮ್
ಅವಾಗ ಏ ಬೇಡ ಬೇಡ ಹಂತ ಹಂತವಾಗಿ ಕಾಯಂ ಮಾಡ್ಕೊಳ್ಳೋಣ, ಎಪ್ಪತ್ತೈದು ಜನ ಎಪ್ಪತ್ತೈದು ಜನನ ಆಮೇಲೆ ಇದು ಅಗ್ರಿಮೆಂಟ್ ಮಾಡ್ಕೊಳ್ಳೋಣ ಅಂತ ಒಂದು ಯಾಮಾರ್ಸ್ಬಿಟ್ರು. ಅವಾಗ
ಎಪ್ಪತ್ತೈದು ಜನ ಎಪ್ಪತ್ತೈದು ಜನ ಪರ್ಮನೆಂಟ್ ಮಾಡೋಣ ಅಂತ ಮಾಡೋಣ ಅಂತಿದ್ರ?
ಎಪ್ಪತ್ತೈದು ಜನ ಹಂತ ಹಂತವಾಗಿ ಹಾ ಹಂತ ಹಂತವಾಗಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಒಂದು ನೋಟಿಫಿಕೇಶನ್ ಕೂಡ ಮಾಡಿದ್ರು. ಯಾರು ಇದರಲ್ಲಿ ಸೀನಿಯಾರಿಟಿ ಸೀನಿಯರ್ಸ್ ಇದಾರೋ ಅವ್ರಿಗೆ ಫಸ್ಟ್ ಎಪ್ಪತ್ತೈದು ಎಪ್ಪತ್ತೈದು ಆರ್ನೂರು ಜನ ಐನೂರ ಎಂಬತ್ತು ಜನ ಏನೋ ಚಿಲ್ಲರೆ ಇದ್ವು ಸರ್ ಅವಾಗ. ಆ ಆ ಜನದಲ್ಲಿ ನಾಲ್ಕು ಭಾಗ ಮಾಡ್ಕೊಂಡು ವರ್ಷ ವರ್ಷ ಮಾಡೋಣ ಅಂತ ಹೇಳ್ಬಿಟ್ಟು ಒಪ್ಪಂದ ಮಾಡ್ಕೊಂಡ್ರು. ಒಪ್ಪಂದ ಒಪ್ಪಂದ ಅದು ಅದು ಕೂಡ ನೆರವೇರಿಲ್ಲ. ಇದುವರೆಗೂ ನಮ್ಗೆ ಇವ್ರ ಕಡೆಯಿಂದ ಏನ್ ರೆವಿನ್ಯೂ ಇದೆ ಅಂತಾರೆ. ಇವಾಗ ನಾವು ಹೋಗಿಲ್ಲ ಅಂದ್ರೆ ಆಫೀಸ್ ಕತೆ ಏನು?
ಓ, ಅಂದ್ರೆ ನಿಮ್ಮಿಂದ ಏನು ಲಾಭ ಇಲ್ಲ, ಕೇವಲ ಕಸ ಗುಡ್ಸೋರು, ನೀವು ಕಸ ಗುಡ್ಸ್ಕೊಂಡೇ ಇರ್ರಿ, ನಿಮಗೆ ಸಂಬಳ ಇಷ್ಟೇ ಕೊಡಕ್ಕಾಗೋದು, ನಿಮ್ಮಿಂದ ಏನ್ ಪ್ರಾಫಿಟ್ ಇಲ್ಲ, ನಿಮ್ಗೆ ಯಾಕೆ ಸಂಬಳ ಕೊಡ್ಬೇಕು ಅನ್ನೋದು ಇವ್ರ ಉದ್ದೇಶ.
ಹಾ, ಲಾಭ ಇಲ್ಲ. ಹಾ ಹಾ ಇಷ್ಟ ಕೊಡೋದು. ನಾವು ಮೊನ್ನೆ ಎಂ ಡಿ ಆಫೀಸಲ್ಲಿ ಸ್ವಾಮಿ ನಮ್ ಕಷ್ಟ ನಮ್ ಕಷ್ಟ ಅಂತ ಅವ್ರು ಕೇಳ್ಕೊಂಡಾಗ ನಾವು ಕೊಡೋದು ಅಷ್ಟೇ ಅಪ್ಪ ನಿಮ್ ಪೋಸ್ಟ್ಗೆ, ನಮ್ ನಿಮ್ ಪೋಸ್ಟ್ಗೆ ಅಷ್ಟೇ ಕೊಡೋದು ನಾವು ಸರ್.
ಹ್ಮ್
ಈ ದೇಶದ ಮಕ್ಕಳಲ್ಲ ಸರ್ ನಾವು. ಎಲ್ಲಿ ಸರ್ ಇಷ್ಟು ಕಾನೂನುಗಳೆಲ್ಲ ಟೈಪ್ ಮಾಡಿಕೊಟ್ಟಿದೀವಿ ನಾವು, ಇಷ್ಟು ಇದನ್ನ ನೀವು ಯಾಕೆ ಸರ್ ಇದನ್ನ ಅದ್ ಮಾಡ್ತಾ ಇಲ್ಲ ಅಂದ್ರೆ ಅದೆಲ್ಲ ನಿಮ್ಗೆ ಅನ್ವಯಿಸಲ್ಲ, ಅದೆಲ್ಲ ನಿಮ್ಗೆ ಅನ್ವಯಿಸಲ್ಲ. ಯಾಕೆ ಸರ್ ನಾವು ಈ ಕಂಪನಿಯವರು ಇಲ್ವಾ ಸರ್? ನಾವು ನಾವು ಗೌರವಧನ ತಗೊಂತಾ ಇಲ್ಲ ಸರ್ ನಿಮ್ಮ ಹತ್ರ ಭಿಕ್ಷೆ ಬೇಡ್ಕೊಳ್ಳೋಕೆ.
ಕೆಲಸ ಮಾಡಿ ಕೆಲಸದ ಹಣ ಕೇಳ್ತಾ ಇದೀವಿ.
ನಾವು ನಾವು ಗೌರವಧನ ಪಡ್ಕೊಂತಾ ಇರೋ ಕಾರ್ಮಿಕನಲ್ಲ ನಾನು, ಪರಿಶ್ರಮ ಧನ ತಗೊಂಡು ನಾನು ಕೆಲಸ ಮಾಡ್ತಾ ಇದ್ದೀನಿ. ನನ್ ಗೌರವಧನ ಕೊಡ್ತಾ ಇಲ್ಲ. ಇನ್ನೊಂದು ಇನ್ನೊಂದು ಯಾವ್ದೋ ಯಾವ್ದಾವ್ದೋ ಹೆಸರುಗಳಿದಾವ, ಅವೆಲ್ಲ ನನ್ಗೆ ಗೊತ್ತಿಲ್ಲ. ಆ ಆ ಒಂದು ಇದ್ರ ಮೇಲೆ ಇಲ್ಲ. ನಾನು ಕೆಲಸ ಮಾಡಿದ್ರೆ ಅಟೆಂಡೆನ್ಸ್, ಕೆಲಸ ಮಾಡಿಲ್ಲ ಅಂದ್ರೆ ಆಬ್ಸೆಂಟ್, ಪೇಮೆಂಟ್ ಕಟ್ಟು, ಪೇಮೆಂಟ್ ಕಟ್ಟೋದು ಮುಲಾಜ ಇಲ್ಲ.
ಹ್ಮ್ ಆಬ್ಸೆಂಟ್ ಆಗಿದ್ದು ಪೇಮೆಂಟ್ ಕಟ್ ಮಾಡ್ತಾರೆ. ಹ್ಮ್ ಸುರೇಶ್ ಅವರೇ, ನಾನು ಇದನ್ನ ಕೇಳಬಾರ್ದು, ಆದ್ರೂ ಕೇಳ್ತಿದ್ದೀನಿ, ನಿಮ್ಮ ಜಾತಿ ಯಾವುದು?
ನಮ್ಮ ತಾಯಿ ಆಸ್ಪತ್ರೆ. ಹ್ಮ್ ನಮ್ದು ಮಾದಿಗ ಜಾತಿ ಸರ್.
ಇವಾಗ ನಿಮ್ಗೊಂದು ಅಸೋಸಿಯೇಷನ್ ಇದೆಯಾ ಇಲಾಖೆಯಲ್ಲಿ?
ಇಲ್ಲ ಸರ್, ಅಸೋಸಿಯೇಷನ್ ಅಂದ್ರೆ ಕಲ್ಯಾಣ ಸಂಸ್ಥೆ ಅಂತ ಇದೆ sir, ಅದು ಬರ್ತದೆ ಸರ್.
S C S T association ಇರ್ಬೇಕಲ್ಲ, bescom ಅಲ್ಲೂ ಇದೆ, ಇಡೀ ಸ್ಟೇಟ್ಗೆ ಅಸೋಸಿಯೇಷನ್ ಇದೆಯಲ್ಲ ನಿಮ್ದು, K P T C L association ಇರ್ಬೇಕಲ್ಲ ನಿಮ್ದು.
ಇದೆ ಸ್ವಾಮಿ, ಇದು ಏ ಹೌದು ಸ್ವಾಮಿ. ಆ ಕೆ ಪಿ ಸಿ ಎಲ್ ಇದ್ರಲ್ಲಿ ನಾನು ಮೆಂಬರು.
ನೀವು
ನಂದು ನೂರ್ ನೂರು ರೂಪಾಯಿ ಕಟ್ ಮಾಡ್ತಾರೆ ತಿಂಗಳಿಗೆ, ಪ್ರತಿ ತಿಂಗಳು ನೂರ್ ನೂರು ರೂಪಾಯಿ.
ಪ್ರತಿ ತಿಂಗಳು
ಈ ನೂರ್ ನೂರು ರೂಪಾಯಿ ಯಾವಾಗಿಂದ ಹಿಡಿತಾ ಇರೋದಂದ್ರೆ ಒಂದು ನಾಲ್ಕು ಎರಡ್ ಸಾವಿರದ ಹತ್ತರಿಂದ ಹಿಡಿತಾ ಇದ್ದಾರೆ.
ಹ್ಮ್ ಒಂದು ನಾಲ್ಕು ಎರಡ್ ಸಾವಿರದ ಹತ್ತರಿಂದ ಹಿಡಿತಾ ಇದ್ದಾರೆ.
ಹಾ ಹಿಡಿತಾ ಇದ್ದಾರೆ ಅವರು.
ಸರಿ.
ಸ್ವಾಮಿ ಬುದ್ಧಿ ಅಂತ ನಾವು ಹೋದಾಗ ಈ ತರ ಲೆಟರ್ ಕೊಡ್ತಾರೆ ನೋಡಿ ಸ್ವಾಮಿ, ಇಷ್ಟು ಕೊಡ್ತಾರೆ.
ಹ್ಮ್
ಆ ನಮ್ಮ ಅಧ್ಯಕ್ಷರು ಬೋರ್ಡ್ ಮೀಟಿಂಗ್ ಹೋಗ್ತಾರೆ, ಕುಂತ್ಕೊಂತಾರೆ, ಅದೇನಾಗ್ತದೋ ಏನೋ ದೇವರೇ ಬಲ್ಲ.
ಹ್ಮ್
ನಮ್ಗಂತೂ ಒಳ್ಳೇದಾಗಲ್ಲ.
ಹಾ, ಇವಾಗ ನೀವು ನಿಮ್ಮ ಪ್ರೆಸಿಡೆಂಟ್ ಹತ್ರ ಮಾತಾಡಿದ್ದೀರಾ, ಏನಂದ್ರು?
ಮಾತಾಡಿದೀವಿ ಸ್ವಾಮಿ, ಮಾತಾಡಿದ್ರೆ ಆಗ್ಬಿಡತ್ತಪ್ಪ, ಮುಂದಿನ ತಿಂಗಳು ಆಗ್ಬಿಡ್ತದೆ, ಮುಂದಿನ ತಿಂಗಳು ಆಗ್ಬಿಡತ್ತೆ, ಸಂಬಳ ಆಗತ್ತೆ, ಸಂಬಳ ಆಗತ್ತೆ, ಕೋರ್ಟಿಂದ ಬಂದಿದೆಯಲ್ಲಪ್ಪ, ಕೋರ್ಟಿಂದ ಬಂದಿರೋದಕ್ಕೆ ನಿಮ್ಗೆ ಲೆಟರ್ ನಾವು ರೆಕಮೆಂಡ್ ಮಾಡಿ ಕಳ್ಸಿದೀವಿ,
ಹ್ಮ್ ಏನಾಗ್ಬಿಡುತ್ತೆ ಅಂತ ಹೇಳಿ ಆಶ್ವಾಸನೆ ಕೊಟ್ಟಿದ್ದಾರೆ? ಹ್ಮ್ ಇವಾಗ ಕೋರ್ಟಿಂದ ಕೋರ್ಟಿಂದ ಏನ್ ಆರ್ಡರ್ ಬಂದಿದೆ ನಿಮ್ಗೆ?
ಹತ್ತು ವರ್ಷ ಕನ್ಸಲ್ಟ್ ಮಾಡ್ಕೊಂಡು ಉಳಿದಿದ್ದೆಲ್ಲ ಕಟ್ಕೊಡಿ ಅಂತ ಬಂದಿದೆ ಸರ್.
ಹಾ, ಅಂದ್ರೆ ಪರ್ಮನೆಂಟ್ ಆಗಿ ಅಂತ ಏನು ಮಾಡಿಲ್ಲ, ರೆಗ್ಯುಲರೈಸ್ ಆಗಿ ಮಾಡಿ ಅಂತ ಬಂದಿದೆ.
ರೆಗ್ಯುಲರೈಸ್ ಮಾಡಿ ಅಂತ ಬಂದಿದೆ. ರೆಗ್ಯುಲರೈಸ್ ಮಾಡಿ ಇವ್ರಿಗೆ ಅನ್ಯಾಯ ಆಗಿದೆ ಅಂತ ಕೋರ್ಟ್ ಕೊಟ್ಟಿದ್ದಾರೆ.
ಹಾ,
ಆದ್ರೆ ಅವ್ರು ಹೇಳೋ ಪ್ರಕಾರ ಇವ್ರನ್ನ ಮಾಡ್ಕೊಳ್ಳಿ ಅಂತ ಕೊಡ್ಬೇಕಂತೆ ಅವ್ರಿಗೆ ಆದೇಶ.
ಓ, ಸಫಾಯಿ ಕರ್ಮಚಾರಿಗಳನ್ನ ನೀವು ತಾತ್ಕಾಲಿಕವಲ್ಲದೆ ಪರ್ಮನೆಂಟ್ ಎಂಪ್ಲಾಯೀಸ್ನಾಗಿ ತಗೊಳ್ಳಿ ಅಂತ ಹೇಳ್ಬಿಟ್ಟು ಕೋರ್ಟ್ ಇಂದ ಪರ್ಮಿಷನ್ ಇದೆ, ಕೋರ್ಟ್ ಇಂದ ಆರ್ಡರ್ ಆಗ್ಬೇಕು ಅಂತ ಇವ್ರು ಹೇಳ್ತಾ ಇರೋದು.
ಮಾಡ್ಕೊಳ್ಳಿ. ಕೋರ್ಟಿಂದ ಇವಾಗ ಕೋರ್ಟ್ ಕೊಟ್ಟಿರೋ ಸರಿ ಇಲ್ಲ ಅಂತೆ ಆರ್ಡರ್ಸ್ ಅವ್ರಿಗೆ.
ಕೋರ್ಟೇ ಸರಿ ಇಲ್ಲ ಇವ್ರಿಗೆ.
ಕೋರ್ಟೇ ಸರಿ ಇಲ್ವಂತೆ. ಕೋರ್ಟ್ ಯಾಕೆ ಹೆಂಗ್ ಕೊಡ್ಬೇಕು, ಅವರು ಹೇಳೋ ಪ್ರಕಾರ ಹೆಂಗ್ ಕೊಡ್ಬೇಕಂದ್ರೆ ಇಂಥವನು ಇಂಥವನ ಹೆಸರು ಒಬ್ಬೊಬ್ರ ಹೆಸರಾಗ್ಬಿಟ್ಟು ಇವ್ರಿಗೆ ಕೊಡಿ ಅಂತ ಕೊಡ್ಬೇಕಂತೆ.
ಹಾ, ಒಟ್ಟು ಒಟ್ಟು ಎಷ್ಟು ಜನ ಇದ್ರಿ ನೀವು ಇವಾಗ?
ನಾವು ಆರ್ನೂರ ಚಿಲ್ಲರೆ ಜನ ಇದೀವಿ ಸುಮ್ಮನೆ, ಎಂಟ್ನೂರ ನಲ್ವತ್ತು ಜನ ಇದೀವಿ ಸುಮ್ಮನೆ.
ಒಟ್ಟು ಎಷ್ಟು ಜನ ಇದ್ರಿ? ಎಂಟ್ನೂರ ನಲ್ವತ್ತು ಜನದಲ್ಲಿ ಆರ್ನೂರ ಮೂವತ್ತು, ಇನ್ನೂರು ಜನ ಏನಾದ್ರು
ಇನ್ನೂರು ಜನ ಅದೇ ಅರವತ್ತು ವರ್ಷ ಆಗೋಗಿರೋರು ಮನೆಗೆ ಕಳ್ಸಿರೋದು, ರಿಟೈರ್ಮೆಂಟು, ಸತ್ತೋಗಿರೋರ್ಗೆ ಒಂದು ಒಂದ್ ರೂಪಾಯಿ ಕೂಡ ಕೊಡಲ್ಲ.
ಪುಕ್ಸೆಟ್ಟು ರಿಟೈರ್ಮೆಂಟ್. ಹಾ
ಆ ಸಾವಿಗೆ ಆ ಆಫೀಸುಗಳಲ್ಲಿ ಆ ಜೊತೆಲಿ ಕೆಲಸ ಮಾಡ ಮಾಡೋ ಅಂತ ತುಂಬಾ ಅನ್ಯಾಯ ಸರ್ ಅದು.
ಹಾ
ಅವರೇ ಒಂದ್ ನೂರ ಐವತ್ತು ಹಾಕೊಂಡು ಒಂದಷ್ಟು ಕಾಸು ಕೊಡೋದು ಇಂದಪ್ಪ.
ಅಂದ್ರೆ ನೀವು ಜೀವನ ಪರ್ಯಂತ ಸಫಾಯಿ ಕರ್ಮಚಾರಿಗಳಾಗಿ ಉಳಿದು ಕೊನೆಗೆ ಸತ್ತಂತ ವ್ಯಕ್ತಿಯೇ ಸ್ಮಶಾನದ ಖರ್ಚಿಗೂ ನಿಮ್ಮ ಹತ್ರ ದುಡ್ಡಿಲ್ಲ ಅಂದಂಗ ಆಯ್ತಲ್ಲಿ.
ಹೌದು ಸರ್, ಹೌದು.
ಹ್ಮ್
ಅದು ನಮ್ಮ ಮೆಂಬರ್ ಆಗಿರೋದ್ರಿಂದ ಹದಿನೈದು ಸಾವಿರ ಕೊಡ್ತಾರೆ ಮಣ್ಣಿಗೆ ಅಂತ, ಹದಿನೈದು ಸಾವಿರ ಕೊಡ್ತಾರೆ.
ಹ್ಮ್ ಹ್ಮ್
ಹದಿನೈದು ಸಾವಿರ ಯಾವಾಗ ಕೊಡ್ತಾರೆ ಅಂದ್ರೆ ಈ ಮಣ್ಣೆಲ್ಲ ಆಗಿ ಮಣ್ಣೆಲ್ಲ ಆಗಿ ಆಮೇಲೆ ಹೋದ್ಮೇಲೆ ಇವ್ರದ್ದು ಡೆತ್ ಸರ್ಟಿಫಿಕೇಟ್ ಹೋಗಿ ಅದೇ ಫಾರ್ಮಾಲಿಟೀಸ್ ಎಲ್ಲ ಎತ್ಕೊಂಡು ಕೊಟ್ರೆ ಒಂದ್ ತಿಂಗಳಿಗೋ ಎರಡು ತಿಂಗಳಿಗೋ ಆಮೇಲೆ ಆಮೇಲೆ ಬರೋದು.
ಸತ್ತಾಗ ಏನು ಇಲ್ಲ.
ಸತ್ತಾಗ ಕೊಡಲ್ಲ ಸರ್. ಅವ್ರು ಪರ್ಮನೆಂಟ್ ಎಂಪ್ಲಾಯ್ ಇಲ್ಲ, ಅವ್ರಿಗೆ ಅನ್ವಯಿಸಲ್ಲ ಅದು.
ಹ್ಮ್
ಅದು ನಮ್ದು ಆಮೇಲೆ ಕತೆ.
ಮತ್ತೆ ಸತ್ತಾಗ ಏನ್ ಮಾಡ್ಬೇಕು ಮನುಷ್ಯ?
ಸತ್ತಾಗ ಏನ್ ಮಾಡೋ ಸಮಯ ಅದೇ ಭಿಕ್ಷೆ ಬೇಡ್ಕೋಬೇಕಷ್ಟೇ.
ಅಲ್ಲ, ಇದ್ದಾಗಂತೂ ಸರಿಯಾದ ಸಂಬಳ ಕೊಡ್ಲಿಲ್ಲ, ಸತ್ತಾಗ ಇನ್ನ ಇನ್ನು ಎಷ್ಟಿದ್ ಬಿಡುತ್ತೆ ಮನುಷ್ಯನ ಹತ್ರ ಸಂಬಳ? ಅವಾಗ ದುಡ್ಡು ಎಷ್ಟು?
ಏನು ಇನ್ ಸರ್, ನನ್ನ ಬ್ಯಾಂಕ್ ಆದ್ರೆ ನನ್ನ ಬ್ಯಾಂಕ್ ಅಕೌಂಟ್ ಕೊಟ್ಟು ತೋರಿಸ್ತೀನಿ ನಾನು. ಇವಾಗ ಕೂಡ ಜೀರೋನೇ ಇದೆ ಸರ್, ಇವಾಗ ಕೂಡ ಜೀರೋನೇ ಇದೆ. ಮಕ್ಳಿಗೆ ಹಾಲು ನೀರು ಸ್ಕೂಲ್ಸು, ನನ್ನ ಮಕ್ಕಳನ್ನ ಅಲ್ಲಿಗೂ ಆರ್ ಟಿ ಇ ಸೀಟಲ್ಲಿ ಓದಿಸ್ತಿದ್ದೆ ಓದಿಸ್ತಾ ಇದ್ದೀನಿ ಸರ್. ಆರ್ ಟಿ ಇ ಸೀಟಲ್ಲಿ ಓದಿಸ್ತಾ ಇದ್ದೀನಿ ನಾನು. ನಿಮ್ಮಂತ ಅವರು ಒಂದು ಇದರಿಂದ ಆರ್ ಟಿ ಇ ಸೀಟಲ್ಲಿ ಆ ಸೀಟ್ನು ಕೂಡ ನಾವು ಓದ್ಸಕ್ಕಾಗ್ತಾ ಇಲ್ಲ ನ್ಯಾಯವಾಗಿ ನನ್ನ ಕೈಯಲ್ಲಿ. ಬೇರೆಯವರು ಬೇರೆಯವರು ಒಂದು ಈಕ್ವಲ್ ಆಗಿ ತಗೊಂಡೋಗೋಕ್ಕಾಗ್ತಾ ಇಲ್ಲ ನನ್ನ ಕೈಯಲ್ಲಿ.
ನಿಮ್ಮ S C S T K P D C L S C S T association ಅಧ್ಯಕ್ಷರು
K P T C L ಅಲ್ಲಿ ಲಕ್ಷ್ಮೀಪತಿ ಅಂತಿದ್ದಾರೆ sir,
Lakshmipathi six five nine ಅವರು.
six five nine sir,
ಹಾ ಸರಿ ಆಯ್ತು. ಇದು ನಿಮ್ಮ S C S T association ಅಧ್ಯಕ್ಷರು
ಮೋಹನ್ ಕುಮಾರ್ ಅಂತ ಸರ್.
ಮೋಹನ್ ಕುಮಾರ್. ದಯವಿಟ್ಟು ಅಧ್ಯಕ್ಷರಾದಂಥವರು ಅಥವಾ ಒಂದು ಜಾತಿಯ ಆಧಾರದ ಮೇಲೆ ನಿಮ್ಮ ಒಂದು ಪ್ರತಿಷ್ಠೆ ಮತ್ತು ನಿಮ್ಮ ಒಂದು ಸ್ಥಾನಮಾನಗಳನ್ನು ಗುರುತಿಸಿಕೊಂಡಂತಹ ಪ್ರತಿಯೊಬ್ಬರು, ಇವತ್ತು ಸಿಕ್ಸ್ ಫೈವ್ ನೈನ್ ಆಗಿರ್ಬೋದು ಅಥವಾ ಕೆ ಪಿ ಟಿ ಸಿ ಎಲ್ನ S C S T associations ಅವರಾಗಿರ್ಬೋದು, ದಯವಿಟ್ಟು ಜಾತಿ ಹೊರತಾಗಿ ಮಾತಾಡ್ತಿದ್ದೀವಿ. ಇದು ಮಾನವೀಯತೆಗೆ ಒಂದು ರೀತಿಯಾದ ಒಂದು ಕಂಟಕ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇವತ್ತು ನಮ್ಮ ಕಚೇರಿಗಳು ಅಂದ್ರೆ ಯಾವುದೇನು K P T C L ಕಚೇರಿ ಆಗಿರ್ಬೋದು ಅಥವಾ ಸಂಬಂಧಪಟ್ಟ ಎಸ್ಕಾಂ ಕಚೇರಿಗಳಾಗಿರ್ಬೋದು, ಅಲ್ಲಿಯ ಒಂದು ಬಾತ್ರೂಮ್ಸ್ ಆಗಿರ್ಬೋದು, ಕಚೇರಿ ಆವರಣ, ಒಳ ಆವರಣ, ಹೊರ ಆವರಣ ಪ್ರತಿಯೊಂದನ್ನು ಸ್ವಚ್ಛ ಮಾಡೋದು ಇಂಥ ಕಷ್ಟ ಜೀವಿಗಳು.
ಅವರು ಮನುಷ್ಯರೇ, ಅವ್ರಿಗೂ ಮಾನವೀಯತೆ ಇದೆ, ಇದೇ ದೇಶದಲ್ಲಿ ಬದುಕುವಂತ ಸ್ವಾತಂತ್ರ್ಯವೂ ಸಹ ಇದೆ. ಅಂಬೇಡ್ಕರ್ರ ಹೆಸರು ಹೇಳ್ಕೊಂಡು ಸ್ಥಾನಮಾನಗಳನ್ನ ಪಡ್ಕೊಂಡಂತ ದೊಡ್ಡ ದೊಡ್ಡ ಮಹಾನುಭಾವರುಗಳು ಇವತ್ತು ಕೇವಲ ಎಲೆಕ್ಷನ್ಸ್ಗೋಸ್ಕರ ನಿಮ್ಮ ನಿಮ್ಮ ಒಂದು ಪರ್ಟಿಕ್ಯುಲರ್ ಎಲೆಕ್ಷನ್ಸ್ಗೋಸ್ಕರ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಕೊಂಡು ಓಡಾಡ್ತಿರೋರು ದಯವಿಟ್ಟು ಗಮನ ಹರಿಸಿ ಸ್ವಾಮಿ. ಯಾಕಂದ್ರೆ ಈ ರೀತಿಯ ಕಷ್ಟ ಜೀವಿಗಳು, ಈ ರೀತಿಯ ಒಂದು ತೊಂದರೆಗಳಲ್ಲಿರುವಂಥವ್ರು ನೂರಾರು ಸಂಖ್ಯೆಯಲ್ಲಿದ್ದಾರೆ. ಯಾಕೆ ಇಷ್ಟೆಲ್ಲ ಇರುವಂತ ಒಂದು ಕಂಪನಿಗಳಲ್ಲಿ ಕೇವಲ ಆರ್ನೂರ ಎಪ್ಪತ್ತು ಜನ ಅಥವಾ ಆರ್ನೂರ ಮೂವತ್ತು ಜನಗಳಿಗೆ ಒಂದು ಏನು ಜೀವನದ ಒಂದು ಭದ್ರತೆ ಕೊಡೋದಕ್ಕಾಗ್ತಾ ಇಲ್ಲ ಅಂದ್ರೆ ಈ ಸರ್ಕಾರಗಳು ಇದ್ದೇನು ಸುಖ, ಈ ಒಂದು ಅಸೋಸಿಯೇಷನ್ಗಳು ಇದ್ದೇನು ಸುಖ, ಈ ರೀತಿಯ ಒಂದು ಪ್ರೆಸಿಡೆಂಟ್ಗಳು ಇದ್ದೇನು ಸುಖ ಅಲ್ವಾ? ನೋಡಿ, ಒಂದು ನಲವತ್ತು ನಾಲ್ಕು ವರ್ಷದ ಒಬ್ಬ ಮನುಷ್ಯ ಇವತ್ತು ತನ್ನ ಹೆಂಡತಿ ಮಕ್ಕಳ ಮುಂದೆ ಕಣ್ಣೀರಾಗ್ತಾ ಇದ್ದಾರೆ ಅಂದ್ರೆ ಆ ಮನುಷ್ಯನ ವೇದನೆ ಎಷ್ಟಿರ್ಬೋದು. ಒಂದು ಮಧ್ಯವಯಸ್ಕರನ ಒಬ್ಬ ಮನುಷ್ಯ ಇವತ್ತು ತನ್ನ ಮನೆಯಲ್ಲಿ ಕೂತು, ಅದು ಬಾಡಿಗೆ ಮನೆ ಅಂತ ಇದು, ಬಾಡಿಗೆ ಮನೆಯಲ್ಲಿ ಕೂತು ಕಣ್ಣೀರಾಗ್ತದೆ ನೋಡ್ರಿ. ನಿಜವಾಗ್ಲೂ ನಿಮ್ಗೆಲ್ಲ ಮಾನವೀಯತೆ ಇದ್ರೆ ನಿಜವಾಗ್ಲೂ ನೋಡಿ, ಇವತ್ತೊಂದೊಂದು ಆಫೀಸರ್ಸ್ ಕನಿಷ್ಠ ಸಿಕ್ಸ್ಟಿ ಫಾರ್ಟಿಲಿ ದೊಡ್ಡ ದೊಡ್ಡ ಮನೆಗಳನ್ನ ಕಟ್ಕೊಂಡು ಡೂಪ್ಲೆಕ್ಸ್ ಮನೆಗಳನ್ನ ಕಟ್ಕೊಂಡಿರ್ತೀರಾ. ಇವತ್ತು ಈ ಪುಟ್ಟ ಮನೆಯಲ್ಲಿ ಪಾಪ ಮಿನಿಮಮ್ ಆರು ಜನ ಬದುಕ್ತಾರಂತೆ. ಸುರೇಶ್ ಅವರೇ, ಇವತ್ತಿನ ವ್ಯವಸ್ಥೆ ಮತ್ತು ರಾಜಕಾರಣ, ನಿಮ್ಮ ಒಂದು ಅಸೋಸಿಯೇಷನ್ಗಳು, ಈ ಸರ್ಕಾರಗಳು ಏನ್ ಅನಿಸ್ತಾ ಇದೆ ಸುರೇಶ್ ಅವರು ನಿಮ್ಗೆ?
ಸರ್, ಇಂಥ ಒಂದು ಕಟ್ಟ ಕಡೆ ಕಾರ್ಮಿಕನಿಗೆ ನ್ಯಾಯ ಕೊಡೋಕ್ಕಾಗ್ತಾ ಇಲ್ಲ ಈ ಸರ್ಕಾರ. ಹೋಗಿ ಜಾರ್ಜ್ ಸಾಹೇಬ್ರು ನೋಡಿದೀವಿ ಸ್ವಾಮಿ.
ಹ್ಮ್
ಇವ್ರ ಇವ್ರ ಸರ್ಕಾರದಲ್ಲಿ ಎಷ್ಟು ಸಚಿವರುಗಳಿದ್ದಾರೆ, ಸುಮಾರು ಒಂದು ಅರ್ಧ ಜನ ಲೆಟರ್ಗಳು ಹಾಕ್ಸಿದೀವಿ ಸ್ವಾಮಿ K P D C L board ಕಂಪ್ನಿಗೆ.
ಹ್ಮ್ ಹ್ಮ್ ಹ್ಮ್
ಅವ್ರ ಮಾತುಗೂ ಆ ಎಂ ಡಿ ಬೆಲೆ ಕೊಡಲ್ಲ ಆ ಮನುಷ್ಯ.
ಹ್ಮ್
ಅವ್ರ ಬೆಲೆ ಕೊಟ್ಟಿಲ್ಲ ಅಂದ್ರೆ ನೀವು ನಾವೇ ಓಟ್ ಹಾಕೋದು.
ಯಾವ ಎಂ ಡಿ ಹತ್ರಕ್ಕೆ ಹೋಗಿದ್ರಿ ನೀವು?
ನಾವು ಪಂಕಜ್ ಕುಮಾರ್ ಪಾಂಡಿ ಸಾಹೇಬ್ರ ಹತ್ರ ಸ್ವಾಮಿ ಹೋಗಿದ್ದೀವಿ ಸ್ವಾಮಿ.
ಹೋಗಿದ್ರಾ? ಏನಂದ್ರು
ಅಷ್ಟೇ ಕೊಡೋದು, ಹೋಗ್ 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 ಮಾತಾಡ್ತೀವಿ, ಹೋಗ್ ಹೋಗ್ ಹೋಗು,
ಅಂದ್ರೆ? ಓ, ಕಚೇರಿಗೆ ಬರ್ಬೇಡ
ಏ ಸೆಕ್ಯೂರಿಟಿ ಬಪ್ಪ ಇಲ್ಲಿ, ಕಳ್ಸಪ್ಪ ಇವ್ರು, ಕಳ್ಸ
ಅಂದ್ರೆ ದೊಡ್ಡ ದೊಡ್ಡ ಅಧಿಕಾರಿಗಳಿಗೆ ಕೆಳವರ್ಗದ ಜನ ನೋಡಿದ್ರೆ ಆಗಲ್ಲ.
ಕಳ್ಸಪ್ಪ ಇವ್ರು, ಹೋಗ್ರಿ ಹೋಗ್ರಿ ಆಚೆ ಹೋಗ್ರಿ, ಬಿಸಿ ಬಿಸಿ ಹೋಗ್ರಿ, ಬಿಸಿ ಹೋಗ್ರಿ.
ಹಾ, ಅವರ ಕಚೇರಿ ಸ್ವಚ್ಛ ಮಾಡೋದಕ್ಕೆ ನೀವು ಬೇಕು, ಕರೆಕ್ಟ್ ಆಗಿ ಸಂಬಳ ಕೇಳೋದಕ್ಕೆ ನೀವು ಆಫೀಸ್ ಒಳಗಡೆ ಬರಂಗಿಲ್ಲ.
ನಾನು ಮೂವತ್ತು ವರ್ಷ ಹತ್ರ ಹತ್ರ ಸರ್ವಿಸ್ ಮಾಡ್ತಾ ಇದ್ದೀನಿ ಸರ್.
ಹ್ಮ್
ಇವಾಗ ನಿನ್ಗೆ ಇಷ್ಟ ಇಲ್ಲ ಅಂದ್ರೆ ಇದ್ದೋಗಪ್ಪ ಅಂತಾನೆ. ಇವಾಗ ನಾನೆಲ್ಲ ಯಾವಾಗ ಸಾಯ್ಲೆ, ಎಲ್ಲಿ ಹೋಗೋದು ವಯಸ್ಸೆಲ್ಲ ಆಗ್ಬಿಟ್ಟಿದೆ ನನ್ಗೆ, ಐವತ್ತು ವರ್ಷ ಹತ್ರ ಬರ್ತಾ ಇದೆ, ಎಲ್ಲಿ ಹೋಗ್ ಸಾಯ ಅಂತೀಯ, ಎಲ್ಲಿ ಹೋಗ್ಬೇಕು? ಯಾರು ಹೇಳೋರು ಕೇಳೋರು ಇಲ್ಲ ಸರ್ ಇವ್ರಿಗೆ. ಆ ನಾಯಕರುಗಳಿದ್ದಾರೆ, ಬನ್ನಿಪ್ಪ, ನಾವಿದ್ದೀರಪ್ಪ, ನಾವಿದ್ದೀರಪ್ಪ, ಎಲ್ಲಪ್ಪ ಇದೀಯಾ ನೀನು ಪುಣ್ಯಾತ್ಮ, ಎಲ್ಲಿದ್ಯಾ ನೀನು? ನನ್ನಂತ ಬಡವನಿಗೆ ಏನು ಕೊಡಲ್ವೇ? ಡಿ ಎನು D A V D A ಕೊಡ್ಬೇಕು ಅಂತಿದೆ, ಟೆಂಪರವರಿ ಇದ್ರೆ ಕೂಡ ವಿ ಡಿ ಎ ಕೊಡ್ಬೇಕು ಅಂತಿದೆ, ಆ ವಿ ಡಿ ಎ ಕೊಡ್ತಾ ಇದ್ದೀರಾ? ಅದು ಕೂಡ ಕೊಡ್ತಾ ಇದ್ದೀರಾ. ಈ ತರ ಈ ತರ ಕೆಲಸ ಯಾವ್ದೋ ಜನ್ಮದಲ್ಲಿ ಪಾಪ ಮಾಡಿದ್ದೀನಿ ಸರ್ ನಾನು. ಈ ಸರ್ಕಾರಗಳು ಯಾವ ಯಾವ ರಾಜ ಬರ್ತಾನೆ, ಈ ರಾಜ ಬರ್ತಾನೆ, ಯಾವ ರಾಜನ ನಮ್ಮನ್ನ ಕಾಪಾಡ್ತಾ ಇದ್ದಾನೆ? ಈ ಸಂಬಳ ತಗೊಂಡ್ ಮಕ್ಳು ಬೈತಾರೆ ನಮ್ಗೆ, ಏನಪ್ಪ ಏನಯ್ಯ ಕೆಲ್ಸಕ್ಕೆ ಹೋಗ್ತೀಯ ನೀನು, ಏನಾದ್ರೂ ಒಂದ್ ಕವರ್ ಇಟ್ಕೊಂಡ್ ಬಂದ್ರೆ ಮರ್ಯಾದೆ ಕೊಡ್ತಾನೆ ಮಗ, ನಮ್ಮಪ್ಪ ಬಂದ್ರು ಅಂತ ಮಕ್ಳು ಮರ್ಯಾದೆ ಕೊಡ್ತಾರೆ. ಏನು ತಂದಿಲ್ಲ ಅಂದ್ರೆ ನನ್ ಮಗ ಎಲ್ಲೋ ಹೋಗ್ತಾನೋ ಎಲ್ಲಿ ಬರ್ತಾನೋ, ಎಲ್ಲ ಏನೇನ್ ಮಾಡ್ಕೊಂಡ್ ಬರ್ತಾನೋ ಯಾರಿಗ್ ಗೊತ್ತು. ಅಲ್ಲಿ ಬರೋ ಸಂಬಳ ಅಷ್ಟಕ್ಕಷ್ಟರಲ್ಲೇ ಇದೆ ನಮ್ದು. ಏನು ಅಳೋದ, ಏನ್ ಮಾಡೋದು ಸರ್ ನಾವು? ಇನ್ನ ಪ್ರಾಣ ಒಂದ್ ಇಟ್ಕೊಂಡಿದೀವಿ ಅಷ್ಟೇ ನಾವು.
ದಯವಿಟ್ಟು ಸರ್ಕಾರಗಳಾಗಿರ್ಬೋದು ಅಥವಾ ಸಂಬಂಧಪಟ್ಟ ಅಧಿಕಾರಿಗಳಾಗಿರ್ಬೋದು, ನಿಮಗೆಲ್ಲ ಒಂದು ಸಮೃದ್ಧಿ ಸಂಬಳ ಬರುತ್ತೆ. ಸ್ವಾಮಿ ಸಿದ್ದರಾಮಯ್ಯನವರೇ, ನಿಮ್ಮೆಲ್ಲ ಎಮ್ ಎಲ್ ಎಗಳಿಗೆ ಯಾರಿಗೇನು ಬರ ಇಲ್ಲ, ಪ್ರತಿಯೊಬ್ಬರಿಗೂ ಸಮೃದ್ಧಿಯಾದ ಸಂಪತ್ತು ಇದೆ, ಮನೆಗಳಿದೆ, ನಿಮ್ಮಲ್ಲೇ ಇಟ್ಕೊಳ್ಳೋಷ್ಟು ಆಳು ಕಾಳುಗಳು ಇದೆ. ಆದ್ರೆ ಇವತ್ತು ರಾಜ್ಯದಲ್ಲಿ ಒಂದು ಕನಿಷ್ಠ ಜೀವನನೂ ಮಾಡೋಕ್ಕಾಗದೆ ಒದ್ದಾಡ್ತಿರುವಂತ ಇಂದ ಇಂಥ ಬಡವರ್ಗದ ಕಾರ್ಮಿಕರ ಬಗ್ಗೆ ನಿಮ್ಮ ಸರ್ಕಾರ ಆದ್ರೂ ಗಮನ ಹರಿಸ್ಲಿ ಅಂತ ಹೇಳ್ತಾ ಇದ್ದೀನಿ. ಇವತ್ತು ನಮ್ಮ ಜೊತೆಯಲ್ಲಿದ್ದಂಥ ಸುರೇಶ್ ಅವರು, ಬಂಗಾರಪೇಟೆಯ ಸುರೇಶ್ ಅವರು ಒಂದು ಏನು ಬೆಸ್ಕಾಮಿನ ತಾತ್ಕಾಲಿಕ ನೌಕರನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ಅವ್ರು ಹೇಳ್ತಿರುವಂತ ಒಂದು ಮಾತುಗಳಲ್ಲಿ ಆ ತಾತ್ಕಾಲಿಕ ನೌಕರನಿಗಿರುವಂತಹ ಒಂದು ಮರ್ಯಾದೆಯೂ ಸಹ ನನಗಿಲ್ಲ. ಎಲ್ಲಾ ರೀತಿಯ ಕೆಲಸಗಳನ್ನು ನಾನು ಮಾಡ್ತೀನಿ. ನನ್ನಲ್ಲಿ ಇವತ್ತು ನಲವತ್ತ ನಾಲ್ಕು ವರ್ಷ, ಸುಮಾರು ಐವತ್ತು ವರ್ಷದವನಾಗ್ತಾ ಇದ್ದೀನಿ. ನನ್ನ ಕುಟುಂಬ ನಿರ್ವಹಣೆ ಮಾಡೋಕ್ಕಾಗ್ತಿಲ್ಲ. ಏನಾದ್ರೂ ಒಂದು ಸ್ವಲ್ಪ ಆರೋಗ್ಯ ಸಮಸ್ಯೆ ಆದ್ರೆ ಅದನ್ನು ತೋರ್ಸ್ಕೊಳ್ಳೋಷ್ಟು ನನ್ನಲ್ಲಿ ಶಕ್ತಿ ಇಲ್ಲ. ಅಂತ ಪರಿಸ್ಥಿತಿಲಿ ಹದಿನಾರು ಸಾವಿರದ ಚಿಲ್ಲರೆ ನಾನು ತಗೊಂಡು ನಾನು ಬದುಕೋದೇ ಕಷ್ಟ ಆಗಿದೆ. ಇಂಥದ್ರಲ್ಲಿ ನಾನು ಹೆಂಗೆ ಮುಂದಿನ ಜೀವನ ನಡೆಸ್ಲಿ, ಮಕ್ಕಳ ಭವಿಷ್ಯ ಕಟ್ಲಿ ಅಂತ ಅವ್ರು ನೊಂದ್ಕೊಂಡು ಕಣ್ಣಲ್ಲಿ ನೀರ್ ಹಾಕೊಂಡು ಮಾತಾಡ್ತಾ ಇದ್ದಾರೆ. ಕೊನೆಯದಾಗಿ ಅವ್ರು ಏನ್ ಹೇಳ್ತಾರೆ ಅಂತ ಕೇಳೋಣ. ಸುರೇಶ್ ಅವರೇ, ನಿಮ್ಮ ಮುಂದಿನ ನಡೆ ಏನಾಗಿರುತ್ತೆ ಅಥವಾ ನಿರ್ಧಾರ ಏನಾಗಿರುತ್ತೆ?
ಸರ್ ನನ್ನ ನಿರ್ಧಾರ ಒಂದೇ ಸರ್, ಇದೆಲ್ಲ ನೋಡಿ ನೋಡಿ ಎಲ್ಲ ಸಚಿವರುಗಳು ಲೆಟರ್ಗಳು, ಸಚಿವರು ಎಲ್ಲಾ ಸಚಿವರು ಒಂದ್ ಅರ್ಧ ಜನ ಸಚಿವರುಗಳು ಲೆಟರ್ಗಳು ಕೊಟ್ಟಿದೀವಿ ಸರ್ ನಾವು.
ಹ್ಮ್
ಜಾರ್ಜ್ ಸಾಹೇಬ್ರ ಹತ್ರ ಹೋದ್ವಿ, ಜಾರ್ಜ್ ಸಾಹೇಬ್ರು ಏ ಏನೋ ನೋಡ್ರಿ ಅಪ್ಪ, ಓ ಬರ್ತಾರೆ ಹತ್ರ ಬರ್ತಾರೆ ಸರ್, ಕಿವಿಯಲ್ಲಿ ಏನ್ ಮಾತಾಡ್ತಾರೋ ನಮ್ಗೆ ಏನ್ ಗೊತ್ತಾಗ್ತದೆ, ನಾವ್ ಹತ್ರ ಹೋಗಕ್ಕೆ ಆಗತ್ತಾ ಸ್ವಾಮಿ?
ದೊಡ್ಡವರು ಮುಟ್ಟಕ್ಕೂ ಆಗಲ್ಲ ನೀವು.
ದೊಡ್ಡವರು ಹ್ಮ್
ಪಂಕಜ್ ಕುಮಾರ್ ಪಾಂಡೆನೇ ನಿಮ್ಮನ್ನು ಹೊರಗಡೆ ಹೋಗು ಅಂದಾಗ ಇಲ್ಲಿ ಸಚಿವರೆಲ್ಲ ನಿಮ್ಮನ್ನ ಹತ್ರ ಬಿಟ್ಕೋತಾರ?
ಹ್ಞೂ ಸ್ವಾಮಿ. ಇಲ್ಲ ಸ್ವಾಮಿ, ಏನ್ ಹೇಳ್ತಾರೆ ಏನೋ ಅದು ನಿಮ್ದು ನ್ಯಾಯಬದ್ಧವಾಗಿದ್ರೆ ಅವ್ರು ಮಾಡ್ತಾರಪ್ಪ, ಅವಾಗಾದ್ರೆ ನಾನು ನ್ಯಾಯಬದ್ಧವಾಗಿಲ್ವಾ ಸ್ವಾಮಿ?
ಹಾ, ನೀವು ಅನ್ಯಾಯಕ್ಕೆ ಇದ್ದೀರಾ ಅಂತ.
ನಾನು ಅನ್ಯಾಯವಾಗಿದ್ದೀನಿ ಅವ್ರ ಪ್ರಕಾರ ಸ್ವಾಮಿ.
ಹ್ಮ್
ಹ್ಮ್ ನಾನೇನ್ ಮಾಡ್ಲಿ ಸ್ವಾಮಿ? ಎಲ್ಲ ಒಂದು ಹದಿನೈದು ಇಪ್ಪತ್ತು ಜನ ಮಿನಿಸ್ಟರ್ ಲೆಟರ್ ಕೊಟ್ಟಿದ್ದೀವಿ. ಆ ಮಿನಿ ಸಚಿವರುಗಳು ಕೂಡ ಅವ್ರಿಗೆ ನಮ್ಮ ಎಂ ಡಿ ಸಾಹೇಬ್ರಿಗೆ ಲೆಟರ್ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಈ ಆ ಲೆಟರ್ಗೆ ಉಪ್ಪು ಇಲ್ಲ ಹುಳಿನೂ ಇಲ್ಲ ಸ್ವಾಮಿ.
ಸರಿ, ಇವಾಗ ಮುಂದಿನ ನಡೆ ಏನ್ ನಿಮ್ದು
ನಡೆ ಏನಿಲ್ಲ ಸ್ವಾಮಿ. ಈ ತಿಂಗಳು ನಮ್ಮ ಅಧ್ಯಕ್ಷರುಗಳು, ಈ S C S T union, ನಮ್ಮ ಸಿಕ್ಸ್ ಫೈವ್ ನೈನ್ ಅಧ್ಯಕ್ಷರುಗಳು ಹೇಳಿದ್ದಾರೆ ಸ್ವಾಮಿ, ಈ ತಿಂಗಳು, ಬರೋ ತಿಂಗಳು, ಮುಂದಿನ ತಿಂಗಳು, ಮುಂದಿನ ತಿಂಗಳು, ಮುಂದಿನ ತಿಂಗಳು ಹೇಳ್ತಾ ಬಂದಿದ್ದಾರೆ. ಇವಾಗ ನಂದು ಒಂದೇ ಸ್ವಾಮಿ, ನನ್ಗೆ ಬೇಕಾಗಿರೋದು ನನ್ ನಾನು ಒಬ್ಬನಿಗೋಸ್ಕರ ನಾನು ಕೇಳ್ತಾ ಇಲ್ಲ ಸ್ವಾಮಿ. ನಂತರ ಆರ್ನೂರ ಚಿಲ್ಲರೆ ಜನ ಇದೀವಿ ಸ್ವಾಮಿ ನಾವು.
ಇಡೀ ಕರ್ನಾಟಕದಲ್ಲಿ?
ಕರೆಕ್ಟಾಗಿ ರೌಂಡ್ ಫಿಗರ್ ಗೊತ್ತಿಲ್ಲ ನನಗೆ, ಆರ್ನೂರ ಮೂವತ್ತು ನಲ್ವತ್ತು ಇನ್ನ ಒಂದು ಹಂಗೋ ಹಿಂಗೋ ಇರ್ತದೆ ಸ್ವಾಮಿ.
ಹ್ಮ್ ಹ್ಮ್
ಹಿಂಗಿರೋವಾಗ ನಾ ಅವ್ರು ಅವ್ರಿಗೆಲ್ರಿಗೂ ನ್ಯಾಯ ಸಿಗತ್ತಂದ್ರೆ ಇಂಥ ಕಷ್ಟ, ಇಂಥ ಕೀಳು ಬದುಕು ಬದುಕೋಕ್ಕಿಂತ ನಾವು ನಾವು ಸತ್ತೋಗ್ತೀನಿ ಸ್ವಾಮಿ. ನಾನು ನಾನು ಸತ್ತೋಗ್ತೀನಿ ಸ್ವಾಮಿ.
ಏ ಅಂಥದ್ದೆಲ್ಲ ಮಾತಾಡಬಾರ್ದು, ಗಟ್ಟಿಯಾಗಿ ಇರಬೇಕು.
ಇಲ್ಲ ಸ್ವಾಮಿ, ಬಂದು ಬದುಕಿದ್ರೆ ನಾಲ್ಕು ಜನಕ್ಕೆ ಒಳ್ಳೇದ್ ಮಾಡಿ ಸಾಯ್ಬೇಕು ಸ್ವಾಮಿ. ನಾ ಇವಾಗ ನಾನು ನೋಡಿ, ನಮ್ಮ ತಾಯಿನೂ ಹಿಂಗೆ ಆದ್ರು, ಇವಾಗ ನಾನು ನನ್ಗೂ ಅದೇ ಪರಿಸ್ಥಿತಿ ಬಂದಿದೆ ಈ ಇಲಾಖೆ ನಂಬ್ಕೊಂಡು. ಇವಾಗ ಬೇರೆಯವರಾದ್ರೂ ಚೆನ್ನಾಗಿರ್ಲಿ ಸರ್ ನನ್ನಿಂದ. ನಾನು ಕಾವೇರಿ ಭವನ್ಗೆ ಹೋಗ್ತೀನಿ, ಅಲ್ಲೇ ಕುತ್ಕೊಂಡು ಅಲ್ಲೇ ನನಗೆ ಏನು ತೋಚ್ತಾ ಒಟ್ಟಲ್ಲಿ ಈ ಜೀವನ ಬೇಡ ಸ್ವಾಮಿ ನನ್ಗೆ. ನೊಂದ್ಬಿಟ್ಟಿದ್ದೀನಿ ಸರ್ ನಾನು.
ಇಲ್ಲ ಅಂತ
ಎಷ್ಟು ಒಂದು ವರ್ಷನ, ಎರಡು ವರ್ಷನ, ಮೂರು ವರ್ಷನ, ನಾಲ್ಕು ವರ್ಷನ, ಈ ವರ್ಷ ಚೆನ್ನಾಗಾಗತ್ತೆ, ಆ ಸಿ ಎಂ ಬರ್ತಾರೆ, ಈ ಸಿ ಎಂ ಬರ್ತಾರೆ, ಆ ಸರ್ಕಾರ ಬರ್ತದೆ, ಈ ಸರ್ಕಾರ ಬರ್ತದೆ. ಯಾವ ಸರ್ಕಾರ ಏನೋ ಏನು ಮಾಡಿಲ್ಲ ಸರ್ ನಮ್ಗೆ, ಏನು ಮಾಡಿಲ್ಲ ಸರ್ ನಮ್ಗೆ. ನಾವ್ ಮನ್ಸರಲ್ವಾ ಸರ್? ನಾವ್ ಮನುಷ್ಯರಲ್ವಾ?
ಅಲ್ಲ, ಭಾರತದಲ್ಲಿ ಹುಟ್ಟಿದ ಪ್ರತಿ ಪ್ರಜೆನೂ ಬದುಕುವಂತ ಹಕ್ಕಿದೆ.
ನಮ್ಗೆ ಹೆಂಡತಿ ಮಕ್ಳು ಸಂಸಾರ ಇಲ್ವಾ? ಇವಾಗ ನಾನು ಅನ್ಕೊಂಡಿರೋ ತರ ನಾನು ಮಾಡೇ ಮಾಡ್ತೀನಿ ಸರ್. ಆ ಮಾಡೋವಾಗ ಈ ರಾಜ್ಯದ ಮುಖ್ಯಮಂತ್ರಿಗಳಿಗೂ ಹೆಸರುಗಳು ಬರ್ದಿಡ್ತೀನಿ ಸರ್, ಸಚಿವರಿಗೂ ಬರ್ದಿಡ್ತೀನಿ, ನಮ್ಮ ಅಧ್ಯಕ್ಷರು ಸಿಕ್ಸ್ ಫೈವ್ ನೈನ್ ಅಧ್ಯಕ್ಷರಿಗೂ ನಾವು ಇದ್ ಮಾಡ್ತೀನಿ.
ಹ್ಮ್ ಹ್ಮ್ ಇದೆಲ್ಲದರ ಹೊರತಾಗಿ ನೀವು ಏನು ಮುಂದೆ ಕೆಲಸ ಬಿಟ್ಬಿಡ್ತೀರೋ ಅಥವಾ ಇಲ್ಲೇ ಮುಂದುವರಿತೀರೋ? ಇವತ್ತು ನಲವತ್ನಾಲ್ಕು ವರ್ಷ ನಿಮ್ಗೆ ವಯಸ್ಸು, ಇನ್ ಯಾವ ರೀತಿಯ ಕೆಲಸ ಹುಡುಕ್ಬೋದು?
ಹೌದು ಸರ್.
ನಿಮ್ಗೆ ಏನ್ ಕೆಲಸ ಬರುತ್ತಾ ಅಥವಾ ಬೇರೆ ಏನಾದ್ರು ಕೆಲಸ ಮಾಡೋ ಶಕ್ತಿ ಇದೆಯಾ ನಿಮ್ಗೆ?
ಇಲ್ಲ ಸರ್.
ಏನ್ ಮಾಡ್ತೀರಾ ಮತ್ತೆ?
ಸರ್ ಮುಂದೆ ಇವಾಗ ಹೇಳ್ತಾ ಇರೋದು ಒಂದೇ ಸರ್, ಈ ಸರ್ಕಾರಗಳಿಗೆ, ಈ ಎಂ ಡಿಗಳಿಗೆ, ನಮ್ಮ ಅಧ್ಯಕ್ಷರಿಗೆ, six five nine K P T C L ಅಧ್ಯಕ್ಷರಿಗೆ, ನಮ್ಮ ಇವರು ಎಸ್ ಸಿ ಎಸ್ ಟಿ ಅಧ್ಯಕ್ಷರಿಗೆ ಹೇಳೋದು ಇಷ್ಟೇ ಸರ್. ನಾನು ಅವರು ಒಬ್ಬೊಬ್ಬರ ಹೆಸರು ಬರ್ದಿಟ್ ಬರ್ದಿಟ್ಟಿದ್ದೀನಿ ಸರ್, ಆಲ್ರೆಡಿ ಬರ್ದಿಟ್ಕೊಂತಾ ಇದ್ದೀನಿ ಸರ್ ನಾನು. ಅವ್ರ ಹೆಸರು ಇವರು ಗುರ್ಲಿಂಗಯ್ಯ ಮೋಹನ್ ಕುಮಾರ್ ಸರು, ಮೋಹನ್ ಕುಮಾರ್ ಸರ್ ಇವಾಗ ಇರೋರು, ಆಮೇಲೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳು, ಕೆ ಜೆ ಜಾರ್ಜ್ ಅವರು, ಆಮೇಲೆ ನಮ್ಮ ಮನೋಜ್ ಕುಮಾರ್ ಪಾಂಡೆ ಎಂ ಡಿ ಸಾಹೇಬ್ರು, ಆಮೇಲೆ ನಮ್ಮ bescom ಎಂ ಡಿ ಸಾಹೇಬ್ರ ಹೆಸರು ಬರ್ದಿಟ್ಕೊಂಡು ನಾನು ಇದು ಮಾಡ್ಕೊಂತೀನಿ ಸರ್, ಆತ್ಮಹತ್ಯೆ ಮಾಡ್ಕೊಂತೀನಿ ಸರ್ ನಾನು.
ಏನ್ ಆತ್ಮಹತ್ಯೆ ಮಾಡ್ಕೋತೀರಾ?
ಏನು ನನ್ಗೇನು ಸಿಕ್ಕೋದಂದ್ರೆ ಪೆಟ್ರೋಲ್ ಒಂದೇ ಸರ್, ಪೆಟ್ರೋಲ್ ಹಾಕೊಂಡು ಸತ್ತೋಗ್ತೀನಿ ಸರ್. ಅವಾಗಾದ್ರೂ ಅವರು ಚೆನ್ನಾಗಿರ್ಲಿ ಸರ್. ನಾನು ಆರ್ನೂರ ನಲ್ವತ್ತು ಜನಕ್ಕೆ ನ್ಯಾಯ ಸಿಗ್ತದಂದ್ರೆ ನಾನು ಸಾಯಕ್ಕೂ ರೆಡಿ ಸರ್.
ಅಲ್ಲ ಸುರೇಶ್ ಅವರೇ, ನಿಮ್ಮನ್ನ ನೀವು ಸಾಯಿಸ್ಕೊಂಡು ನೀವು ಸಾಧಿಸಿದೇನು?
ಸಾಧಿಸಿದಂದ್ರೆ ಏನ್ ಸರ್ ಇಂಥ ಬದುಕು ಯಾರಿಗ್ ಬೇಕು ಸರ್? ಏನ್ ಸರ್ ಇಂಥ ಬದುಕು, ಏನಂತ ಬದುಕೋದು? ನನ್ನಿಂದ ಒಂದ್ ನಾಲ್ಕು ಜನಕ್ಕೆ ನನ್ನ ನನ್ನ ಕಾರ್ಮಿಕರಿಗೆಲ್ಲ ಒಳ್ಳೇದಾಗ್ಲಿ ಸರ್.
ಇಲ್ಲ ನೋಡಿ, ನಿಮ್ಮನ್ನ ನೀವು
ಈ ತರ ಕಟ್ಟಕಡೆ ಕಾರ್ಮಿಕರು ಚೆನ್ನಾಗಿರ್ಲಿ ಸರ್. ನಾನು ಹೋದ್ರೆ ಕೂಡ ಪರವಾಗಿಲ್ಲ.
ಇಲ್ಲ ಸುರೇಶ್ ಅವ್ರ ಆ ಥರ ಮಾತಾಡಬಾರ್ದು.
ಎಷ್ಟು ನೋವು ತಿನ್ನೋ ಸರ್ ನಾನು, ಎಷ್ಟು ನಾವು ಇವಾಗ ನಾನು ನನಗೆ ನನಗೆ ಅಂತ ಕೇಳ್ತಾ ಇಲ್ಲ ಸರ್. ನನ್ನ ತರ ನನ್ನ ಕುಟುಂಬಗಳು, ನನ್ನ ಕಾರ್ಮಿಕರ ಕುಟುಂಬಗಳಿದಾವೆ. ಆ ನಾಯ ಆ ಕುಟುಂಬಗಳಿಗೆ ನಮ್ಮ ಕಾರ್ಮಿಕ ನಾಯಕರುಗಳಿದ್ದಾರೆ ನಾಯಕರುಗಳಿದ್ದಾರೆ. ಏನ್ ಸರ್ ಮಾಡ್ತಾ ಇದಾರೆ ನಮ್ಗೆ? ಏ ಬಾ ಆಗ್ಬಿಡ್ತದಪ್ಪ, ಬಂದ್ಬಿಡ್ತದ. ಮಾತಾಡಿದ್ದೀನಿ ಜಾರ್ಜ್ ಸಾಹೇಬ್ರ ಹತ್ರ ಮಾತಾಡಿ, ಮುಖ್ಯಮಂತ್ರಿಗಳು ಮಾತಾಡ್ಬಿಟ್ಟಿದ್ದೀನಪ್ಪ ಸಿದ್ದರಾಮಯ್ಯನ್ಗೆ, ಇನ್ನೇನ ಅವ್ರು ಮಾಡ್ಬಿಡ್ತಾರಪ್ಪ, ಒಳ್ಳೇದಾಗ್ಬಿಡ್ತದೆ. ಫೋಟೋ ನೋಡಪ್ಪ, ನೋಡ ಫೋಟೋ, ನಿನ್ನೆ ಹೋಗಿ ಬಂದಿದ್ದೀವಿ, ವಾಟ್ಸಾಪ್ಗಳೆಲ್ಲ ಹಾಕ್ತಾರೆ, ನಿಮ್ದು ಮಾತಾಡಿದಾರಂತೂ ನಿಮ್ದು ಆಗ್ಬಿಡ್ತದೆ, ಹುಷಾರಾಗಿ ಕೆಲಸ ಮಾಡ್ಬೇಕು, ಹುಷಾರಾಗಿ ಕೆಲಸ ಮಾಡ್ಬೇಕು ಕೊಡೋದು.
ಒಟ್ಟಲ್ಲಿ ಫೋಟೋಗಳು ತೋರಿಸೋದು, ಆಶ್ವಾಸನೆಗಳು ಕೊಡೋದು. ನಿಮ್ಮಲ್ಲಿರುವ ಇವಾಗ ಪ್ರೆಸಿಡೆಂಟ್ಗಳು ರಾಜಕೀಯ ನಾಯಕರುಗಳಾಗ್ಬಿಟ್ಟಿದ್ದಾರೆ.
ಹೌದು ಸ್ವಾಮಿ,
ಅದನ್ನ ಕೊಡ್ತೀವಿ ಇದನ್ನ ಕೊಡ್ತೀವಿ ನಿಮ್ಮನ್ನೆಲ್ಲ ಉದ್ಧಾರ ಮಾಡ್ಬಿಡ್ತೀವಿ ಅಂತ ಹೇಳ್ಬಿಟ್ಟು ಬರೀ ಆಶ್ವಾಸನೆಗಳನ್ನ ಕೊಟ್ಕೊಂಡೆ ಕಳೆದ ಹೆಚ್ಚು ಕಡಿಮೆ ಎಪ್ಪತ್ತು ವರ್ಷಗಳಿಂದ ಇದೇ ನಡೀತಾ ಇದೆಯಾ ಅಂತ ಸಫಾಯಿ ಕರ್ಮಚಾರಿಗಳ ಜೀವನ.
ಏನೋ ಹೌದು ಸ್ವಾಮಿ, ಹೌದು ಸ್ವಾಮಿ. ನಾನು ಇವಾಗ ಒಂದ್ ಮೂವತ್ತು ವರ್ಷದಿಂದ ನಾನು ನನ್ನ ಅನುಭವ ಹೇಳ್ತಾ ಇದ್ದೀನಿ ಸ್ವಾಮಿ. ಅದಕ್ಕೆ ಮೊದಲು ನಾನು ನನ್ಗೆ ಗೊತ್ತಿಲ್ಲ ಸ್ವಾಮಿ, ನಾನು ಸಣ್ಣ ಸಣ್ಣ ಹುಡುಗ.
ಇಲ್ಲ ಸುರೇಶ್ ಅವರೇ, ನೀವು ಆ ಥರ ಸಾವಿನ ಬಗ್ಗೆ ಎಲ್ಲ ಮಾತಾಡಬಾರ್ದು. ನಾವು ಪ್ರಯತ್ನ ಮಾಡ್ತೀವಿ ವಿದ್ಯುತ್ ವಾಣಿ ವಾಹಿನಿಯ ಕಡೆಯಿಂದ ಇಲಾಖೆಗೆ ಸಂಬಂಧಪಟ್ಟ ಅಧಿಕಾರಿಗಳಾಗಿರ್ಬೋದು ಅಥವಾ ಸಚಿವರು, ಮುಖ್ಯಮಂತ್ರಿಗಳು. ನೋಡಿ, ಇಂದು ಸುಮಾರು ಇಪ್ಪತ್ತಿಪ್ಪತ್ತೈದು ವರ್ಷಗಳ ಕಾಲ ಈ ಒಂದು ಇಲಾಖೆಯಲ್ಲಿ ತನ್ನ ಜೀವನನ್ನ ಸವದಿರುವಂಥ ಒಬ್ಬ ಸುರೇಶ್ ಅವರು ನಮ್ಮ ಮುಂದೆ ಕೂತ್ಕೊಂಡು ಅವರ ಬಾಧೆಗಳನ್ನ ತೋಡ್ಕೊಂಡು ಕೊನೆಗೆ ಅವರ ಜೀವನದ ಅಂತ್ಯದ ಮಾತುಗಳನ್ನು ಆಡ್ತಿರೋದು ಒಬ್ಬ ಮತ್ ಮಧ್ಯ ವಯಸ್ಕರನ್ನ ಮಾತುಗಳಿದು ನಿಜವಾಗ್ಲೂ ತುಂಬಾ ಬಾಧೆ ಅನ್ಸುತ್ತೆ, ಬೇಜಾರು ಅನ್ಸುತ್ತೆ. ಸುರೇಶ್ ಅವರೇ, ದಯವಿಟ್ಟು ತಾವು ಈ ರೀತಿಯ ಏನು ಆತ್ಮಹತ್ಯೆಯ ಮಾತುಗಳನ್ನೆಲ್ಲ ಆಡಬಾರ್ದು ಸರ್. ಇವತ್ತು ವಿದ್ಯುತ್ ವಾಣಿ ತಂಡ ಸಫಾಯಿ ಕರ್ಮಿ, ಬೆಸ್ಕಾಮಿನ ಸಫಾಯಿ ಕರ್ಮಿ ಸುರೇಶ್ ಅವರ ಮನೆಗೆ ಬಂದಿದ್ವಿ. ನೋಡಿ, ಅವರದೇ ಈ ಕುಟುಂಬ, ಎರಡು ಮಕ್ಕಳು, ಮಡದಿ ಮತ್ತೆ ಸುರೇಶ್ ಅವರು. ಇವರ ಏನು ಅವರ ಶ್ರೀಮತಿಯವರ ತಂದೆ ತಾಯಿಗಳು ವಯಸ್ಸಾದ ಹಣ್ಣು ಮುದುಕರಾಗಿದ್ದಾರೆ. ಅಂದರೆ ಪಾಪ ಅವ್ರು ನೋಡ್ಕೊಳ್ಳೋದಕ್ಕೆ ಅವರ ಇಬ್ಬರು ಮಕ್ಕಳು ಸಹ ತೀರ್ಕೊಂಡಿದ್ದಾರಂತೆ. ಅವ್ರಿಗೆ ಆಧಾರವಾಗಿ ಸುರೇಶ್ ಅವರು ನಿಂತಿದ್ದಾರೆ. ಇವತ್ತು ಒಟ್ಟಾರೆಯಾಗಿ ಒಟ್ಟು ಆರು ಜನದ ಒಂದು ಕುಟುಂಬ ಹದಿನಾರು ಸಾವಿರ ರೂಪಾಯಿಲಿ ಯಾವ ರೀತಿಯಾಗಿ ಜೀವನ ಮಾಡಬೇಕು ಅಂತ ಸಂಬಂಧಪಟ್ಟ ಪ್ರತಿಯೊಬ್ಬ ಅಧಿಕಾರಿ ಅಥವಾ ಇವರ ಅಸೋಸಿಯೇಷನ್ನ ಪ್ರೆಸಿಡೆಂಟ್ಗಳು ಅಥವಾ ಇವತ್ತು ಸಿಕ್ಸ್ ಫೈವ್ ನೈನ್ನ ಪ್ರೆಸಿಡೆಂಟ್ ಆಗಿರ್ಬೋದು ಅಥವಾ ಎಸ್ ಸಿ ಎಸ್ ಟಿ ಅಸೋಸಿಯೇಷನ್ನ ಮೋಹನ್ ಕುಮಾರ್ ಅವರಾಗಿರ್ಬೋದು, ಪ್ರತಿಯೊಬ್ಬರು ಈ ರೀತಿಯ ಒಂದು ಬಡ ಕುಟುಂಬಗಳನ್ನ ಗಮನ ಹರಿಸಿ ಸ್ವಾಮಿ, ನಿಮ್ಮಷ್ಟೇ ಬದುಕುವ ಹಕ್ಕು ಇವ್ರಿಗೂ ಸಹ ಇದೆ. ದಯವಿಟ್ಟು ಇವರನ್ನ ನಡುಬೀದಿಯಲ್ಲಿ ತಂದು ನಿಲ್ಲಿಸಬೇಡಿ. ಇವರಷ್ಟೇ ವಯಸ್ಕರರು ಅಥವಾ ಇವರಿಗಿಂತ ಜಾಸ್ತಿ ವಯಸ್ಸಾದಂತಹ ಹಲವಾರು ಜನ ಇವತ್ತು ಇಡೀ ಒಂದು ಕರ್ನಾಟಕದಲ್ಲಿ K P T C L, BESCOM, ESCOM, MESCOM, GESCOM ಪ್ರತಿಯೊಂದರಲ್ಲೂ ಸಫಾಯಿ ಕರ್ಮಚಾರಿಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೂ ಬದುಕು ಹಕ್ಕಿದೆ, ಅವ್ರಿಗೂ ಒಂದು ಕುಟುಂಬಗಳಿದೆ. ದಯವಿಟ್ಟು ಅವ್ರಿಗೆ ನ್ಯಾಯ ಕೊಡಿಸಿ ಅಂತ ವಿದ್ಯುತ್ ವಾಣಿಯ ಮುಖಾಂತರ ನಾವು ಸಹ ಬೇಡ್ಕೊತಾ ಇದ್ದೀವಿ. ಈ ಮಕ್ಕಳು ಇಷ್ಟೊತ್ತವರೆಗೂ ಹೇಳ್ತಾ ಇದ್ರು ನಮಗೆ ಕ್ಯಾಮ್ರಾ ಮುಂದೆ ಮಾತಾಡೋಕ್ಕಾಗಲ್ಲ, ಅವ್ರ ಶ್ರೀಮತಿ ಅವರು ಹೇಳ್ತಿದ್ರು ನಮ್ಗೆ ಕ್ಯಾಮ್ರಾ ಮುಂದೆ ಮಾತಾಡೋಕೆ ಬರಲ್ಲ, ನಾವು ಅಷ್ಟು ಓದಿಲ್ಲ, ಈ ಥರ ಎಲ್ಲ ಮಾತಾಡ್ತಾ ಇದ್ರು. ಅವರು ಪಾಪ ಏನು ಗಾರ್ಮೆಂಟ್ಸ್ಗೆ ಹೋಗಿ ಇಷ್ಟು ದಿನ ಅಷ್ಟೋ ಇಷ್ಟೋ ಸಹಾಯ ಮಾಡ್ತಾ ಇದ್ರಂತೆ. ಅವ್ರಿಗೆ ಕಾಲಲ್ಲಿ ಏನು ಉಣ್ಣು ಥರ ಆಗಿ ಅವ್ರ ಕೈಲಿ ನಿಲ್ಲಕ್ಕಾಗದೆ ಇವಾಗ ಅವರು ಸಹ ಕೆಲಸ ಬಿಟ್ಟು ಪಾಪ ಹಾಸ್ಪಿಟ್ಲ್ಗಳಿಗೆ ಮನೇಲಿ ಮಕ್ಕಳು ನೋಡ್ಕೊಳ್ಳೋದಕ್ಕೆ ಮನೇಲಿ ಉಳ್ಕೊಂಡಿದ್ದಾರೆ, ಒಂದು ಬಾಡಿಗೆ ಮನೆಯಲ್ಲಿ ಜೀವನ ಮಾಡ್ತಾ ಇದ್ದಾರೆ ಬಂಗಾರಪೇಟೆಯಲ್ಲಿ. ಈ ರೀತಿಯ ಕುಟುಂಬಗಳು ತುಂಬ ಇದೆ, ಆರುನೂರು ಕುಟುಂಬಗಳಿದೆ. ಆರುನೂರು ಇಂಟು ನಾಲ್ಕು ಅಂದರೆ ಕನಿಷ್ಠ ಎರಡೂವರೆ ಸಾವಿರ ಜನ ಆದರು ಸ್ವಾಮಿ. ದಯವಿಟ್ಟು ಇವರ ಬಗ್ಗೆ ನಿಮಗೆಲ್ಲ ಗಮನ ಇರಲಿ. ಇವತ್ತೇನು ನೀವು ಪ್ರೆಸಿಡೆಂಟ್ಗಳಾಗಿದ್ದೀರಾ, ಇವತ್ತೇನು ನೀವು ಸಿ ಎಂ ಆಗಿದ್ದೀರಾ, ಏನು ಇವತ್ತೇನು ಇಂಧನ ಸಚಿವರಾಗಿದ್ದೀರಾ, ಇವರೆಲ್ಲ ದಯವಿಟ್ಟು ಗಮನ ಹರಿಸಿ ಈ ರೀತಿಯ ಬಡ ಕುಟುಂಬಗಳಿಗೆ ಆಧಾರವಾಗಲಿ ಅಂತ ವಿದ್ಯುತ್ ವಾಣಿ ಮುಖಾಂತರ ನಾವು ಸಹ ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ. ಧನ್ಯವಾದಗಳು.